ಇದರಲ್ಲಿ ಗ್ರೀನ್ ಹೈಡ್ರೋಜನ್ ಅಂದ್ರೆ ಏನು? ಹೌದಾ, ಗ್ರೀನ್ ಹೈಡ್ರೋಜನ್ ಅಂದ್ರೆ ಏನು, ಪಿಂಕ್ ಹೈಡ್ರೋಜನ್ ಅಂದ್ರೆ ಏನು, ಬ್ರೌನ್ ಹೈಡ್ರೋಜನ್ ಅಂದ್ರೆ ಹೈಡ್ರೋಜನ್ ಅಂದ್ರೆ ಏನು ಮತ್ತು ಬ್ಲ್ಯಾಕ್ ಹೈಡ್ರೋಜನ್ ಎಂದರೇನು? ಹೌದಾ, ರಾಷ್ಟ್ರೀಯ ಬಾಹ್ಯಾಕಾಶ ಬಾಹ್ಯಾಕಾಶ ದಿನವನ್ನಾಗಿ ನಾವು ಎರಡು ಆಗಸ್ಟ್ ಇಪ್ಪತ್ತ್ ಮೂರನ್ನ ನಾವ್ ಏನ್ ಮಾಡ್ತೀವಿ ಅಂದ್ರೆ ಆಚರಣೆಯನ್ನ ಮಾಡ್ತೀವಿ.
ಈ
ಸಿ ನೆಕ್ಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಎನ್ ಡಿ ಪಿ ಮೂಲಕ ಅಳಿತೀವಿ. ಹೌದಾ, ಎನ್ ಡಿ ಪಿ ಮೊದಲು ಎನ್ ಎನ್ ಪಿ ಮೂಲಕ ಅಳಿತೀವಿ. ಹೌದಾ, ಎನ್ ಎನ್ ಪಿ ಮೂಲಕ ಅಳಿತೀವಿ. ನೆಕ್ಸ್ಟ್ ಜಿ ಎನ್ ಪಿ ಮೂಲಕ ಅಳಿತೀವಿ. ನೆಕ್ಸ್ಟ್ ಜಿ ವಿ ಎ ಮೂಲಕ ಅಳಿತಾನೆ.
ಈ
ಯಾಕಂದ್ರೆ ಕುದುವಳೆ ಎಂಬುದು ಒಂದು ಚೋಳರ ಕಾಲದ ಚುನಾವಣೆ ವ್ಯವಸ್ಥೆ ಆಗಿತ್ತು. ಈ ಎಲ್ಲವನ್ನ ನಾನು ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ಇದೆ, ಆ ಡಿಟೇಲ್ ಡಾಕ್ಯುಮೆಂಟ್ ಅನ್ನ ನೀವು ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ನಮಸ್ಕಾರ ಸ್ನೇಹಿತರೆ, welcome to ನಮ್ಮ K P S C. ಇಂದಿನ ತರಗತಿಯಲ್ಲಿ ನಾವು ಇಪ್ಪತ್ತೆಂಟು ಏಳು ಎರಡ್ ಸಾವಿರ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನ ಕುರಿತು ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನಾವು ನಿನ್ನೆ ಏನು ಡಿಸ್ಕಸ್ ಮಾಡ್ಕೊಂಡಿವಿ ಕ್ಲಾಸ್ ಅಲ್ಲಿ ಅಥವಾ ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಏನು ಡಿಸ್ಕಸ್ ಮಾಡ್ಕೊಂಡಿದ್ವಿ, ಆ ಕ್ಲಾಸ್ನ ಎಂ ಸಿ ಕ್ಯೂಗಳನ್ನ ಡಿಸ್ಕಸ್ ಮಾಡ್ಕೊಂಡು ನಾವು ಮುಂದಿನ ಕ್ಲಾಸ್ಗೆ ಹೋಗುವ ಪ್ರಯತ್ನವನ್ನ ಮಾಡೋಣ. ಫಸ್ಟ್ ನೋಡಿ, ಎರಡ್ ಸಾವಿರ ಇಪ್ಪತ್ತು ಎರಡ್ ಸಾವಿರ ಟ್ವೆಂಟಿ ಥರ್ಟಿರ ವೇಳೆಗೆ ಟ್ವೆಂಟಿ ಥರ್ಟಿರ ವೇಳೆಗೆ ಎಲ್ಲರಿಗೂ ಕೈಗೆಟುಕುವುದರಲ್ಲಿ ಕಣ್ಣಿನ ಆರೈಕೆಯನ್ನ ಮಾಡಬೇಕಾಗಿದೆ. ಸೊ ಆ ಒದಗಿಸಲು ಗ್ಲೋಬಲ್ ಸ್ಪೆಕ್ಸ್ ಟ್ವೆಂಟಿ ಥರ್ಟಿ ಎಂಬ ಒಂದು ಜಾಗತಿಕ ಉಪಕ್ರಮವನ್ನ ಯಾವ ಸಂಸ್ಥೆ ಪ್ರಾರಂಭಿಸಿದೆ ಎಂಬ ಅಂಶವನ್ನ ನಾನು ಕ್ವಶನ್ಸ್ ಅನ್ನ ಕೇಳಿಕೊಂಡಿದ್ದೀನಿ. ಫಸ್ಟ್ ನೋಡಿ, options A Union European Union, options B ವಿಶ್ವಸಂಸ್ಥೆಯ ಮಕ್ಕಳ ಯುನಿಸೆಫ್ ಅಂತ ಕರಿತೀವಿ, option C World Bank, options D ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಅಂತ ನಾವು ನಾಲ್ಕು ಸಂಸ್ಥೆಗಳನ್ನ ನಾನು ಆಪ್ಷನ್ಸ್ ಅಲ್ಲಿ ಕೊಟ್ಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದೀನಿ. ನೀವು ಏನ್ ಮಾಡ್ಬೇಕಂದ್ರೆ ಈ ನಾಲ್ಕರಲ್ಲಿ ಯಾವುದು ನಿಮ್ಮ ಉತ್ತರ ಅನ್ನೋದು ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಅಂಡ್ ನಿನ್ನೆ ಕೂಡ ಹೇಳಿದೆ, ಈ ನಾಲ್ಕು ಬಾಡೀಸ್ಗಳು ಈ ನಾಲ್ಕು ಬಾಡೀಸ್ಗಳ ಬಗ್ಗೆ ನೀವು ಏನ್ ಕ್ವಶನ್ ಈ ನಾಲ್ಕು ಆಪ್ಷನ್ಸ್ ಅಲ್ಲಿ ಕೊಟ್ಟಿದ್ದು ಯಾವಾಗ ಎಸ್ಟಾಬ್ಲಿಷ್ ಆಯ್ತು, ಎಸ್ಟಾಬ್ಲಿಷ್ ಆಯ್ತು ಎಲ್ಲ ಯಾವಾಗ ಆಯ್ತು, ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ, ಇವುಗಳ ಕಾರ್ಯಕ್ರಮಗಳು ಯಾವ್ಯಾವು, ಕಾರ್ಯಕ್ರಮಗಳು ಇವುಗಳ ಕಾರ್ಯಕ್ರಮಗಳು ಬ್ರೀಫ್ಲಿ, ಹೌದಾ, ಇಂಪಾರ್ಟೆಂಟು. ಅಂಡ್ ರಿಪೋರ್ಟ್ಸ್ಗಳು ರಿಪೋರ್ಟ್ಸ್ ರಿಪೋರ್ಟ್ಸ್ಗಳು ನೀವೇನ್ ಮಾಡಿ ಅಂತಂದ್ರೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇದ್ರ ಮೇಲೆ very important World Bank reports ಗಳನ್ನ ಕೇಳಿದ್ದಾರೆ, World W H O, European Union ಜೊತೆ ಯೂರೋ ಕರೆ ಯೂರೋ ಝೋನ್ ಅಂತ ಬರ್ತದೆ, ಯೂರೋ ಝೋನ್ ಆ ಕರೆನ್ಸಿ ಬಗ್ಗೆ ಕೂಡ ರಿಪೀಟೆಡ್ ಆಗಿ ಇತ್ತೀಚೆಗೆ ಬಲ್ಗೇರಿಯಾ ಯೂರೋ ಝೋನ್ಗೆ ಸೇರ್ಕೊಂಡಿದೆ, ಅದನ್ನು ಕೂಡ ನೀವು ನೆನಪಿಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಮಕ್ಕಳ ಹಕ್ಕುಗಳ ರಕ್ಷಣೆಗಳ ರಕ್ಷಣಾ ಸೇವೆಗಳಿಗಾಗಿ ಏಕೀಕೃತ ಡಿಜಿಟಲ್ ವೇದಿಕೆಯಾಗಿ ಪರಿಷ್ಕೃತ ಮಿಷನ್ ವಾತ್ಸಲ್ಯ ಪೋರ್ಟಲ್ ಅನ್ನ ಮಿಷನ್ ವಾತ್ಸಲ್ಯ ಪೋರ್ಟಲ್ ಅನ್ನ ಯಾವ ಸಚಿವಾಲಯ ಪ್ರಾರಂಭಿಸಿದೆ ಎಂಬ ಅಂಶವನ್ನ ನಾನು ಸೆಕೆಂಡ್ ಕ್ವಶನ್ಸ್ ಅಲ್ಲಿ ಕೇಳಿಕೊಂಡಿದ್ದೆ. ಫಸ್ಟ್ ನೋಡಿ, ಎರ್ ಎ ಶಿಕ್ಷಣ ಸಚಿವಾಲಯ, ಬಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಸಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಡಿ ಗೃಹ ವ್ಯವಹಾರಗಳ ಸಚಿವಾಲಯ. ಈ ನಾಲ್ಕು ಸಚಿವಾಲಯಗಳನ್ನ ನಿಮಗೆ ನಾನು ಕೊಟ್ಟಿದ್ದೇನೆ. ಈ ನಾಲ್ಕರಲ್ಲಿ ಯಾವುದು ನಿಮ್ಮ ಉತ್ತರ ಏನ್ ಮಾಡಿ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ನೀವೇನ್ ಮಾಡ್ಬೇಕಂದ್ರೆ ನೀವು ತಿಳಿಸುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಓಕೆ, ಅಂಡ್ ಜೊತೆಗೆ ಸಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಬಗ್ಗೆ ಮತ್ತು ನಮ್ಮ ಬಾಲ್ಯ ವಿವಾಹದ ಬಗ್ಗೆ ಇಶ್ಯೂ ನಡೀತಾ ಇದೆ. ಜೊತೆಗೆ ನಾವು ಇತ್ತೀಚೆಗೆ ಬಿಲ್ ತರ್ತಾ ಇದೀವಿ. ಓಕೆ, ಚೈಲ್ಡ್ ಮ್ಯಾರೇಜ್ ಆಕ್ಟ್ ಬಾಲ್ಯ ವಿವಾಹ ಕಾಯ್ದೆ ಟೂ ತೌಸಂಡ್ ಸಿಕ್ಸ್ ಅನ್ನ ನಾವೇನ್ ಮಾಡ್ತಾ ಇದೀವಿ, ತಿದ್ದುಪಡಿ ಮಾಡ್ತಾ ಇದೀವಿ. ಅವೆಲ್ಲವನ್ನ ಸ್ವಲ್ಪ ನೀವು ಅಧ್ಯಯನ ಮಾಡ್ತೀರಂತ ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಭಾರತದ ಮೊದಲ ಹೈಡ್ರೋಜನ್ ಚಾಲಿತ ಕೋಚ್ ಅನ್ನು ಹೈಡ್ರೋಜನ್ ಚಾಲಿತ ಕೋಚ್ ಅನ್ನ ಯಾ ಯಶಸ್ವಿಯಾಗಿ ಎಲ್ಲಿ ಯಶಸ್ವಿಯಾಗಿ ಪರಿಚಯಿಸಲಾಯಿತು ಅಂತ, ಎಲ್ಲಿ ಅಂತ ಕ್ವಶನ್, ಎಲ್ಲಿ ಪರೀಕ್ಷೆ ಮಾಡಿ ಅಂತ ಕ್ವಶನ್ಸ್ ಕೇಳಿದ್ದೀನಿ. Option A Chennai, options B Varanasi, option C Bengaluru, options D Raebareli ಅಂತ ನಾವೇನ್ ಮಾಡ್ಕೊಂಡಿವಿ ಅಂತಂದ್ರೆ ನಾಲ್ಕು ಆಪ್ಷನ್ಸ್ ಗಳನ್ನ ನಿಮಗೆ ಕೊಟ್ಟಿದ್ದೇನೆ. ಅದರಲ್ಲಿ ಯಾವುದು ನಿಮ್ಮ ಉತ್ತರವನ್ನ ನೀವೇನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. Okay, and at the same time ನೋಡಿ, ಈ ಹೈಡ್ರೋಜನ್ ಚಾಲಿತ ಅಂತ ನಾನು ಕ್ವಶನ್, ಹೈಡ್ರೋಜನ್ ಅಂದ್ರೇನು, ಇದರಲ್ಲಿ ಗ್ರೀನ್ ಹೈಡ್ರೋಜನ್ ಅಂದ್ರೆ ಏನು, ಹೌದಾ, ಗ್ರೀನ್ ಹೈಡ್ರೋಜನ್ ಅಂದ್ರೆ ಏನು, ಪಿಂಕ್ ಹೈಡ್ರೋಜನ್ ಅಂದ್ರೆ ಏನು, ಬ್ರೌನ್ ಹೈಡ್ರೋಜನ್ ಅಂದ್ರೆ ಹೈಡ್ರೋಜನ್ ಅಂದ್ರೆ ಏನು, ಮತ್ತು ಬ್ಲ್ಯಾಕ್ ಹೈಡ್ರೋಜನ್ ಎಂದರೇನು, ಹೌದಾ. ಈ ಹೈಡ್ರೋಜನ್ ಡಿಫ್ರೆಂಟ್ ಕಲರ್ ಕೋಡಿಂಗ್ ಇದೆಯಲ್ಲ, ಇದನ್ನ ಮ್ಯಾಚ್ the following questions ಅನ್ನ ಮ್ಯಾಚ್ the following questions ಅನ್ನ ಎಕ್ಸಾಮ್ ಅಲ್ಲಿ ಕೇಳ್ಕೊಂಡಿದ್ದಾನೆ. What is hydrogen ಅಂದ್ರೆ, ಜೊತೆಗೆ ಹೈಡ್ರೋಜನ್ ಚಾಲಿತ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಇನಿಷಿಯೇಟಿವ್ ತರ್ತಾ ಇದೀವಿ, ಗ್ರೀನ್ ಎನರ್ಜಿ ಕಡೆಗೆ ನಾವು ಪ್ರಯತ್ನ ಹೋಗುವ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಇದನ್ನ ಈ ಈ ಹೈಡ್ರೋಜನ್ ಬಗ್ಗೆ ಮ್ಯಾಚ್ the following questions ಕೇಳ್ಕೊಂಡಿದ್ದಾನೆ. ಇದನ್ನ ಸ್ವಲ್ಪ ನೀವೇನ್ ಮಾಡಿ ಅಂದ್ರೆ ತಿಳಿದುಕೊಳ್ಳುವ ಪ್ರಯತ್ನವನ್ನ ನೀವು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಫಸ್ಟ್ ನ್ಯೂಸ್ ಇವತ್ತಿಂದು ನೂರ ಇಪ್ಪತ್ನಾಲ್ಕನೇ ಮನದ ಮಾತು ಕಾರ್ಯಕ್ರಮ. ತಮಗೆಲ್ಲ ಗೊತ್ತಿರುವ ಹಾಗೆ ಪಿ ಎಂ ಮೋದಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮನ್ ಕಿ ಬಾತ್ ಕಾರ್ಯಕ್ರಮವನ್ನ ಮಾತ ಮಾಡ್ತಾರೆ. ಆ ಮನ್ ಕಿ ಬಾತ್ನ ಒಂದೂರ ಇಪ್ಪತ್ನಾಲ್ಕನೇ ಕಾರ್ಯಕ್ರಮದಲ್ಲಿ ಅವ್ರು ಏನ್ ಮಾಡ ಕಾರ್ಯಕ್ರಮದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಅನ್ನ ಮಾತಾಡ್ಕೊಂಡಿದ್ದಾರೆ. ಸಿ ಏನ್ ಫಸ್ಟ್ ಏನಂದ್ರೆ, ಈಗ ಈ ಭಾರತ, ಈಗ ಪ್ರಸ್ತುತ ಭಾರತದಲ್ಲಿ ಬಾಹ್ಯಾಕಾಶ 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 ಕ್ಷೇತ್ರದಲ್ಲಿ ಎರಡ್ನೂರಕ್ಕಿಂತ ಅಧಿಕ ಏನಾಗಿದೆ ಅಂದ್ರೆ ನಮ್ಮ ನವೋದ್ಯಮಗಳು ಏನ್ ಮಾಡ್ತಾ ಇದೆ ಅಂದ್ರೆ ಬಾಹ್ಯಾಕಾಶಕ್ಕಿಂತ ಬಾಹ್ಯಾಕಾಶ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ನವೋದ್ಯಮವನ್ನು ಕಾರ್ಯನಿರ್ವಹಿಸ್ತಾ ಇದೆ. ಮೊದಲು ಭಾರತದಲ್ಲಿ ಐದು ವರ್ಷಗಳ ಹಿಂದೆ ಇದು ಐದು ವರ್ಷಗಳ ಹಿಂದೆ ಇದು ಕೇವಲ ಫಿಫ್ಟಿ ಇತ್ತು, ಈಗ ಎರಡ್ನೂರಿಗೆ ಹೇಗಿದೆ. ಇದು ಒಂದು ಆಸ್ಪೆಕ್ಟ್ಸ್ ಅನ್ನು ಬೆಳಕಿಸಲಿದ್ದಾರೆ ಅವರು. ಜೊತೆಗೆ ಇದು ಆ ಮೂಲಕ ಲೋಕಲ್ ಫಾರ್ ವೋಕಲ್, ಹೌದಾ, local for vocal for local, vocal vocal for vocal for local ಏನು ಲೋಕಲ್ ಕಾನ್ಸೆಪ್ಟ್ಸ್ ಅನ್ನ ಕಾನ್ಸೆಪ್ಟ್ ಅನ್ನ ಪ್ರಚಾರ ಮಾಡಲು ಎರಡನೇ ಅವರು ಏನ್ ಮಾಡಿದ್ದಾರೆ ಅಂತಂದ್ರೆ ಪ್ರಚಾರ ಮಾಡಲು ಅವರು ಒತ್ತು ಕೊಟ್ಟಿದ್ದಾರೆ. ಜೊತೆಗೆ ಈ ಚಂದ್ರಯಾನ ತ್ರೀ ಚಂದ್ರಯಾನ ತ್ರೀ ಇದನ್ನು ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ನಾವು ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಚಂದ್ರಯಾನ ಚಂದ್ರಯಾನ ಏನ್ ಮಾಡಿದೀವಿ ಅಂದ್ರೆ ಚಂದ್ರಯಾನ ತ್ರೀ ಅನ್ನ ಮಾಡಿದೀವಿ. ಈಗ ಫ್ಯೂಚರ್ ಫೋರ್ ಬರ್ತಾ ಇದೆ, ಹೌದಾ. ಈ ನೀವೇನ್ ಮಾಡಿ ಅಂದ್ರೆ ಎರಡ್ ಸಾವಿರ ಎಂಟರಲ್ಲಿ ಆದಂತಹ ಚಂದ್ರಯಾನ ಒನ್, ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಆದಂತಹ ಚಂದ್ರಯಾನ ಸೆಕೆಂಡ್ ಮತ್ತು ಈ ಚಂದ್ರಯಾನ ತ್ರೀ ಮತ್ತು ಚಂದ್ರ ಈ ನಾಲ್ಕು ಚಂದ್ರಯಾನ ಪ್ರಾಜೆಕ್ಟ್ಗಳ ಬಗ್ಗೆ ನೀವು ಹೋಮ್ವರ್ಕ್ ಮಾಡ್ಬೇಕಾಗತ್ತೆ. ಅಂಡ್ ಅದ್ ಅದ್ರ ಉದ್ದೇಶ ಏನು, ಹೌದಾ, ಅದ್ರ ಕೂಡ ನೀವು ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಜೊತೆಗೆ ತಮಗೆಲ್ಲ ಸಿ ಏನಾಗಿದೆ ಅಂದ್ರೆ ಆಗಸ್ಟ್ ಇಪ್ಪತ್ತ್ ಮೂರರಂದ ಆಗಸ್ಟ್ ಆಗಸ್ಟ್ ಇಪ್ಪತ್ತ್ ಮೂರರಂದು ನಾವೇನ್ ಮಾಡ್ತೀವಿ, ಆಲ್ರೆಡಿ ಕ್ವಶನ್ಸ್ ಕೇಳಿದಾನೆ ಇದನ್ನ. ಆಗಸ್ಟ್ ಇಪ್ಪತ್ತ್ ಮೂರರಂದ ನಾವೇನ ಮೊನ್ನೆ ಲಾಸ್ಟ್ ಪ್ರಿಲಿಮ್ಸ್ ಅಲ್ಲಿ ಎಕ್ಸಾಮ್ ಕೇಳಿದ ತಪ್ಪಾಕಿ ಬಂದಿದ್ದೆ ನಾನು. ಸೊ ಯಾಕಂದ್ರೆ ಡೇಟ್ ನೆನಪಿಡ್ಬೇಕಾಗ ಆಗಸ್ಟ್ ನಾವೇನು ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಏನ್ ಮಾಡ್ತೀವಿ ಅಂದ್ರೆ ಅಂತಾರಾಷ್ಟ್ರೀಯ ನಾವು ಏನ್ ಗೊತ್ತಾ ರಾಷ್ಟ್ರೀಯ ಸಾರಿ ರಾಷ್ಟ್ರೀಯ ಬಾಹ್ಯಾಕಾಶ ರಾಷ್ಟ್ರೀಯ ಆಗಸ್ಟ್ ಇಪ್ಪತ್ತ್ ಮೂರು ರಾಷ್ಟ್ರೀಯ ರಾಷ್ಟ್ರೀಯ ಬಾಹ್ಯಾಕಾಶ ಬಾಹ್ಯಾಕಾಶ ದಿನವನ್ನಾಗಿ ನಾವು ಎರಡು ಆಗಸ್ಟ್ ಇಪ್ಪತ್ತ್ ಮೂರನ್ನ ನಾವ್ ಏನ್ ಮಾಡ್ತೀವಿ ಅಂದ್ರೆ ಆಚರಣೆಯನ್ನ ಮಾಡ್ತೀವಿ. ಸಿ ವೆರಿ ಇಂಪಾರ್ಟೆಂಟ್. ಈಗ ನಿಮಗೆ ಹೋಮ್ವರ್ಕ್ ಏನಂದ್ರೆ ಆಗಸ್ಟ್ ಇಪ್ಪತ್ತ್ ಮೂರೇ ಯಾಕೆ ನಾವು ಆಯ್ಕೆ ಮಾಡ್ಕೊಂಡಿವಿ, ಅದಕ್ಕೆ ಹಿನ್ನೆಲೆ ಏನು, ನೀವೇನು ಕಮೆಂಟ್ ಮಾಡಿ ಉತ್ತರವನ್ನ ತಿಳಿಸಿ. ಜೊತೆಗೆ ಇನ್ನೊಂದು ಇನ್ಸ್ಪೈರ್ ಮಾನಕ್ ಅಂತ ಇನ್ನೊಂದು ಪ್ರೋಗ್ರಾಮ್ ಅನ್ನ ಮಾಡಿ ಇನ್ಸ್ಪೈರ್ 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 ಮಾನಕ್ ಅಂತ ಏನ್ ಮಾಡ್ಕೊಂಡ್ವಿ, ಒಂದು ಮಾನಕ್ ಅಂತ ಒಂದು ಒಂದು ಇನಿಷಿಯೇಟಿವ್ ಅನ್ನು ಮಾಡ್ಕೊಂಡಿವಿ. ಇದು ಇದರ ಉದ್ದೇಶ ಏನಂತಂದ್ರೆ ಈ ಮಕ್ಕಳಲ್ಲಿ ಹೊಸತನವನ್ನು ಉತ್ತೇಜಿಸಲು, ಮಕ್ಕಳಲ್ಲಿ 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 ಏನ್ ಮಾಡ್ತೀವಿ ಅಂದ್ರೆ ಹೊಸತನ ಉತ್ತೇಜಿಸಲು ನಾವೇನ್ ಮಾಡ್ತೇವೆ ಮಾನಕ್ ಇನ್ಸ್ಪೈರ್ ಕಾರ್ಯಕ್ರಮವನ್ನ ನಾವು ಹಾಕೊಂಡಿದೀವಿ. ಇದರ ಅಭಿಯಾನ ಇದೊಂದು ಮಾನಕ್ ಇನ್ಸ್ಪೈರ್ ಅನ್ನೋದು. ಇದುವರೆಗೆ ಲಕ್ಷಾಂತರ ಲಕ್ಷಾಂತರ ವಿದ್ಯಾರ್ಥಿಗಳು ನಮ್ಮ ಬಾಹ್ಯಾಕಾಶ ಕ್ಷೇತ್ರದ ಬಗ್ಗೆ ಏನ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಮಾಹಿತಿಯನ್ನ ಪಡ್ಕೊಳ್ಳುವ ಪ್ರಯತ್ನವನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಈ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ <laughs> ಸಿ ನೀವು ಮೇನ್ಸ್ ಬರೆಯುವಾಗ ಈಗ ಬೆಂಗಳೂರು ನೋಡಿ, ಬೆಂಗಳೂರು ಇ ವೇಸ್ಟ್ ಮ್ಯಾನೇಜ್ಮೆಂಟ್, ಕಸ ವಿಲೇವಾರಿ, ತ್ಯಾಜ್ಯ ನಿರ್ವಹಣೆ ಸಾಕಷ್ಟು ಏನಾಗತ್ತಂದ್ರೆ ನ್ಯೂಸ್ ಅಲ್ಲಿ ಇರ್ತದೆ. ಸೊ ಇಲ್ಲಿ <clears throat> ಮಾನ್ಯ ಮೋದಿ ಅವರು ಮನ್ ಕಿ ಬಾತ್ ಕಾರ್ಯಕ್ರಮ ಗೋವಾದ ಪಣಜಿಯಲ್ಲಿ ಪಣಜಿಯಲ್ಲಿ ಏನಾಗಿದೆ ಅಂದ್ರೆ ಮಹಿಳೆಯರು ಈ ತ್ಯಾಜ್ಯ ನಿರ್ವಹಣೆಗೆ ಒಂದು ಆ ಏನ್ ಮಾಡಿದ್ದಾರೆ, ಒಂದು ಅತ್ಯುತ್ತಮ ವಿಧಾನವನ್ನ ಅಳವಡಿಸ್ಕೊಂಡಿದ್ದಾರೆ. ಆ ಕಾರ್ಯಕ್ರಮವನ್ನ ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಮಾನ್ಯ ಮೋದಿ ಅವರು ಆ ಇದು ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ಎಕ್ಸಾಂಪಲ್ ಬೆಂಗಳೂರು ಬೆಂಗಳೂರು ತ್ಯಾಜ್ಯ ನಿರ್ವಹಣೆ ಅಂದಾಗ ಪಣಜಿಯಲ್ಲಿ ಮಹಿಳೆಯರು ಏನ್ ಮಾಡಿದ್ದಾರೆ ಅಂದ್ರೆ ತ್ಯಾಜ್ಯ ನಿರ್ವಹಣೆಯಲ್ಲಿ ನ್ಯೂ ಮಾಡೆಲ್ ಡೆವಲಪ್ಮೆಂಟ್ ಮಾಡಿದ್ದಾರೆ. ಆ ಮಾಡೆಲ್ ಅನ್ನ ಬೆಂಗಳೂರಿಗೆ ನಾವು ಅನ್ವಯ ಮಾಡಬಹುದು ಎಂಬ ಅಂಶವನ್ನ ನೀವು ಎಕ್ಸಾಂಪಲ್ ಕೋಟ್ ಮಾಡಿ ಮಾಡಬಹುದು. ಒಂದನೇದು. ಓಕೆ, ಇಷ್ಟು ಇದೆ. ಇದು ಅಷ್ಟೇ ಅಲ್ಲದೆ ಮತ್ತೇನೇನ್ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ನಲ್ವತ್ನಾಲ್ಕನೇ ನಲ್ವತ್ನಾಲ್ಕನೇ UNESCO UNESCO sites UNESCO sites ಏನಾಗಿದೆ ನಮ್ಮ ಮರಾ ಮರಾಠ ಮರಾಠ ಕೋಟೆಗಳು ಏನಾಗಿದೆ ಮಹಾರಾಷ್ಟ್ರ ಮತ್ತು ತಮಿಳುನಾಡು ಮಹಾರಾಷ್ಟ್ರ ಮತ್ತು ತಮಿಳುನಾಡಿರುವ ತಮಿಳುನಾಡಲ್ಲಿರುವ ಹನ್ನೆರಡು ಕೋಟೆಗಳನ್ನ ಹನ್ನೆರಡು ಕೋಟೆಗಳನ್ನ ಕೋಟೆ ಪ್ರದೇಶಗಳನ್ನ ನಾವು ಯುನೆಸ್ಕೋ ಫಾರ್ಟಿ ಫೋರ್ ಸೈಟ್ಸ್ ಆಗಿ ಆಡ್ ಮಾಡ್ಕೊಂಡಿದೀವಿ. ಅದನ್ನು ಕೂಡ ಏನ್ ಮಾಡಿದ್ದಾರೆ ಅಂತಂದ್ರೆ ಮಾನ್ಯ ಮೋದಿ ಅವರು ಮೆನ್ಷನ್ ಮಾಡಿದ್ದಾರೆ. See UNESCO sites twenty thirty forty one ಯಾವುದು, ಫಾರ್ಟಿ ಟೂ ಯಾವುದು, ಫಾರ್ಟಿ ತ್ರೀ ಯಾವುದು, ಫಾರ್ಟಿ ಫೋರ್ ಯಾವುದು, ಇವುಗಳ ಬಗ್ಗೆ ಡಿಟೇಲ್ ಆಗಿ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಅಂಡ್ ನಮ್ಮ ಕರ್ನಾಟಕದ್ದು ಇಲ್ಲಿ ಫಾರ್ಟಿ ತ್ರೀ ಸೈಟ್ಸ್ ನಮ್ದು ಹೊಯ್ಸಳ ದೇವಾಲಯ, ಅದ್ರ ಬಗ್ಗೆ ಆಲ್ರೆಡಿ ತ್ರೀ ಏಯ್ಟಿ ಫೋರ್ ಅಲ್ಲಿ ಮೇನ್ಸ್ ಕೂಡ ಕ್ವಶನ್ಸ್ ಅನ್ನ ಕೇಳ್ಕೊಂಡ. ಓಕೆ, ನೆಕ್ಸ್ಟ್ ಏನ್ ಮೆನ್ಷನ್ ಮಾಡಿದಾನಂದ್ರೆ ಈ ಒಡಿಸಾದ ಮಯೂರ್ಭಂಜ್ ಜಿಲ್ಲೆಯಲ್ಲಿ ಒಡಿಸಾದ ಮಯೂರ್ಭಂಜ್ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಬುಡಕಟ್ಟು ಮಹಿಳೆ ಸೆಂತಾಲ್ ಸಂತಾಲಿ ಸೀರೆ ಸಂತಾಲಿ ಸೀರೆಯನ್ನ ಅದು ಅಳಸಿ ಹೋಗಿತ್ತು. ಆ ಸಂತಾಲಿ ಸೀರೆಯನ್ನ ಏನ್ ಮಾಡಿದ, ಸಂತಾಲಿ ಸೀರೆಯನ್ನ ಮರೆ ಮರೆ ಉತ್ಪಾದಿಸುವ ಒಂದು ಪ್ರಯತ್ನಕ್ಕೆ ಅವರು ಕೈ ಹಾಕೊಂಡಿದ್ದಾರೆ. ಸಿ ನಾನು ಸಂತಾಲಿ ಬುಡಕಟ್ಟು ಜನ ಎಲ್ಲಿದೆ, ನಮ್ದು ಒಡಿಸಾದ ಮಯೂರ್ಭಂಜ್ ಜಿಲ್ಲೆಯಲ್ಲಿ, ಸಂತಾಲಿ ಸೀರೆ ಎಲ್ಲಿದೆ ಒಡಿಸಾದಲ್ಲಿ. ಸಿ ಒಂದು ಮನಕ್ ಮನ್ ಕಿ ಬಾತ್ ಕಾರ್ಯಕ್ರಮವನ್ನ ಜಸ್ಟ್ ನೀವು ಏನ್ ಮಾಡಿ ಅಂದ್ರೆ ಆಸ್ ಎ ಪೊಲಿಟಿಕಲ್ ಆಗಿ ನೀವು ನೋಡಕ್ ಹೋಗ್ಬೇಡಿ. ಏನು ಹೇಳ್ತಾರೆ ಮೋದಿ, ಏನು ಹೇಳ್ತಾರೆ ಬಿಡ ಅಂತ ಆ ರೀತಿ ಅಲ್ಲ. ಎಕ್ಸಾಮ್ ದೃಷ್ಟಿಯಿಂದ ನಮ್ಗೆ ಏನ್ ಬೇಕು, ವಿದ್ಯಾರ್ಥಿಗಳ ವಿದ್ಯಾರ್ಥಿ ದೃಷ್ಟಿಕೋನದಿಂದ ನೀವು ಮನ್ ಕಿ ಬಾತ್ ಕಾರ್ಯಕ್ರಮ ನೋಡ್ಬೇಕಾಗತ್ತೆ. ಸಿ ಇವೆಲ್ಲವನ್ನ ಎಕ್ಸಾಮ್ ದೃಷ್ಟಿಯಿಂದ ನಮಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನೋಡಿ, ಈಗ ನಕ್ಸಲ್ ಪೀಡಿತ ಪ್ರದೇಶಗಳು ಸ್ವಾವಲಂಬ ಬದುಕು ಮಾಡಕ್ ನಾವು ಅವಕಾಶ ಮಾಡಿಕೊಡ್ತಾವಿ. ನಕ್ಸಲ್ ಪೀಡಿತ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ನಾವೇನ್ ಮಾಡ್ತೇವೆ, ನಕ್ಸಲ್ ಮುಕ್ತ ಭಾರತವನ್ನ ನಾವು ಮಾಡ್ಬೇಕಂತ ನಾವು ಗುರಿ ಇಟ್ಕೊಂಡಿವಿ. ಇದು ಇದು ಒನ್ ಆಸ್ಪೆಕ್ಟ್ಸ್ ಆಯ್ತು, ಹೌದಾ? ಈ ಬೇ ಈ ಆಸ್ಪೆಕ್ಟ್ಸ್ ಗಳನ್ನ ಸ್ವಲ್ಪ ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಎಟ್ the same time ನೋಡಿ ಏನಾಗಿದೆ, ಈಗ ನಮ್ಮ ಗಂಗೈಕೊಂಡ ಚೋಳಪುರಂ ತಮಿಳ್ ತಮಿಳುನಾಡಿನ ಗಂಗೈಕೊಂಡ ಚೋಳಪುರಂಗೆ ಚೋಳಪುರ ಬೃಹದೇಶ್ವರ ದೇವಾಲಯಕ್ಕೆ ಮೋದಿ ಅವರು ಭೇಟಿ. ತಮಿಳ್ನಾಡಿನ ತಮಿಳ್ನಾಡಿನ ಗಂಗೈಕೊಂಡ ಚೋಳಂನ ಬೃಹದೇಶ್ವರ ಬೃಹದೇಶ್ವರ ದೇವಾಲಯಕ್ಕೆ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಇದನ್ನ ಯಾಕೆ ಭೇಟಿ ನೀಡಿದಂತಂದ್ರೆ, ಈಗ ನಮ್ಮ ಚೋಳ ಸಾಮ್ರಾಜ್ಯದ ರಾಜ ರಾಜೇಂದ್ರ ಚೋಳ ಒನ್, ರಾಜ ರಾಜೇಂದ್ರ ಚೋಳ ಒನ್ ಏನಾಗ ಚೋಳ ಒನ್ನ ಪುಣ್ಯ ಏನ್ ಗೊತ್ತಾ, ಜನ್ಮದಿನದ ಪ್ರಯುಕ್ತವಾಗಿ ನಾವು ಬೃಹದೇಶ್ವರ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಸಿ ನನಗೇನ್ ಗೊತ್ತಾ, ಅವ್ರು ಭೇಟಿ ನೀಡಿದ್ರು, ಅವ್ರು ನನ್ ಗೌರವ ಸಲ್ಲಿಸಿದ್ರು, ಅದು ನನಗೆ ಇಂಪಾರ್ಟೆಂಟ್ ಅಲ್ಲ. ನನಗೇನ್ ಬೇಕಂದ್ರೆ ಈಗ ಬೃಹದೇಶ್ವರ ಚೋಳ ಸಾಮ್ರಾಜ್ಯದ ಬಗ್ಗೆ ನೀವೇನ್ ಮಾಡ್ಬೇಕಂತಂದ್ರೆ ಅಧ್ಯಯನ ಮಾಡ್ಬೇಕು. ಈ ಚೋಳರ ಬಗ್ಗೆ ನೀವೇನ್ ಮಾಡಿದ್ರೆ, ಚೋಳರ ಕಲೆ ಮತ್ತು ವಾಸ್ತುಶಿಲ್ಪ, ಚೋಳರ ಸಾಹಿತ್ಯ, ಚೋಳರ ಆಡಳಿತಾತ್ಮಕ ವ್ಯವಸ್ಥೆ, ಚೋಳರ ರಾಜಕೀಯ ಹೆಂಗಿತ್ತು, ಚೋಳರ ಸಮಾಜ ಹೆಂಗಿತ್ತು, ಅದ್ರ ಬಗ್ಗೆ ನೀವೇನ್ ಮಾಡಿ ಅಂತಂದ್ರೆ ಇಂಪಾರ್ಟೆಂಟ್. ಅಂಡ್ ಚೋಳರ ಗ್ರಾಮಾಡಳಿತದ ಬಗ್ಗೆ ರಿಪೀಟೆಡ್ ಆಗಿ ಮೇನ್ಸಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಜೊತೆಗೆ ಇಲ್ಲಿ ಮೊನ್ನೆ ಮೋದಿ ಅವರು ಈ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಏನ್ ಸ್ಟೇಟ್ಮೆಂಟ್ ಅಂದ್ರೆ, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡುವಾಗ ನಾವು ಬ್ರಿಟನ್ನಿನ ನಾವು ಚುನಾವಣೆ ವ್ಯವಸ್ಥೆಗೆ ನಾವು ಮ್ಯಾಗ್ನಾ ಕಾರ್ಟಾ ಅಂತ ಕರಿತೀವಿ. ಆದ್ರೆ ಅದಕ್ಕಿಂತನೇ ಮುಂಚಿತವಾಗಿ ಚೋಳರ ಕಾಲದಲ್ಲಿ ಕುದು ಒಳೆ ಕುದು ಒಳೆ ವ್ಯವಸ್ಥೆ, ಕುದು ಒಳೆ ಕುದು ಒಳೆ ಇಲ್ಲಿ ನೋಡಿ, ಕುದು ಒಳೆ ಕುದು ಕುದು ಒಳೆ ಒಳೆ ಕುದುವಳೆ. ಈ ಕುದುವಳೆ ಅನ್ನೋದು ಈ ಚೋಳರ ಚುನಾವಣಾ ಪದ್ಧತಿ. ಇದು ಚುನಾವಣಾ ಪದ್ಧತಿ. ಈ ನಿಮ್ಗೆ ಇದೇ ಕ್ವಶನ್ಸ್ ಕೇಳ್ಬಿಡ್ತಾನೆ ಎಕ್ಸಾಮ್ ಅಲ್ಲಿ. ತುಳುವಲೆ ಇದು ಈ ಕೆಳಗಿನ ಯಾರ ಚುನಾವಣಾ ಪದ್ಧತಿ ಆಗಿದೆ? ಚೋಳರು, ಪಾಂಡ್ಯರು, ಚೇರರು ಮತ್ತು ರಾಷ್ಟ್ರಕೂಟರು ಅಂತ ಹಿಂಗ್ ನಾಲ್ಕು ಆಪ್ಷನ್ಸ್ ಅನ್ನು ಕೊಟ್ಬಿಡ್ತಾನೆ. ಯಾಕಂದ್ರೆ ಕುದುವಳೆ ಎಂಬುದು ಒಂದು ಚೋಳರ ಕಾಲದ ಚುನಾವಣೆ ವ್ಯವಸ್ಥೆ ಆಗಿತ್ತು. ಈ ಎಲ್ಲವನ್ನ ನಾನು ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ಇದೆ, ಆ ಡಿಟೇಲ್ ಡಾಕ್ಯುಮೆಂಟ್ ಅನ್ನ ನೀವು ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ. ಓಕೆ, ಸಿ ನೋಡಿ, ಯುನೆಸ್ಕೋ ಫಾರ್ಟಿ ಫೋರ್ ಸೈಟ್ಸ್ ಜೊತೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ದಿನ, ಚೋಳರ ಬಗ್ಗೆ ಅಧ್ಯಯನ ಮಾಡ್ಬೇಕಾಗತ್ತೆ, ಜೊತೆಗೆ ಸಂತಾಲಿ ಸೀರೆ ಬಗ್ಗೆ ಅಧ್ಯಯನ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ನಾವು ಟ್ವೆಂಟಿ ಟ್ವೆಂಟಿ ತ್ರೀ ಅನ್ನ ಎಂಬ ಈ ಎಲ್ಲಾ ಆಸ್ಪೆಕ್ಟ್ಸ್ ಗಳನ್ನ ನೀವು ವಿದ್ಯಾರ್ಥಿಗಳ ದೃಷ್ಟಿಯಿಂದ ನೀವು ಬಹಳಷ್ಟು ನೀಟಾಗಿ ಅಧ್ಯಯನ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ಡಿಟೇಲ್ ಆಗಿ ಮಾತಾಡಿದೀನಿ. ಸಿ ಇದ್ರೆಲ್ಲ ಬ್ಯಾಕ್ ಗ್ರೌಂಡ್ ವರ್ಕ್ ಮಾಡ್ಬೇಕು ನೀವು, ಓಕೆನಾ? ಯುನೆಸ್ಕೋ ಈಗ ಯುನೆಸ್ಕೋ ಬಂದಾಗ UNESCO world heritage sites two forty four, intangible UNESCO sites ಹದಿನೈದು. ನೆಕ್ಸ್ಟ್ ಏನ್ ಗೊತ್ತಾ, UNESCO man and biosphere programme, UNESCO ರಿಪೋರ್ಟ್ಸ್ಗಳು, UNESCO ಯಾವ್ಯಾವ ಕಾರ್ಯಕ್ರಮಕ್ಕೆ ಭಾರತಕ್ಕೆ ಸಪೋರ್ಟ್ ಮಾಡ್ತಾ ಇದೆ, ಇಡೀ ಯುನೆಸ್ಕೋ ಅಂಡ್ ಯುನೆಸ್ಕೋ ಬೇಸಿಕ್ಸ್ ಏನಕ್ಕೆ ಯಾವಾಗ ಸ್ಥಾಪ ಆಯ್ತು, ಹೆಡ್ ಕ್ವಾರ್ಟರ್ಸ್ ಅಲ್ಲಿ, ಅದ್ರ ಅದರ ಅದು ಅಬ್ರಿವೇಷನ್ಸ್ ಎಲ್ಲವನ್ನ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಅಂಡ್ ಈ ಕೋಟೆಗಳ ಬಗ್ಗೆ, ಈ ಮರಾಠರ ಕೋಟೆಗಳ ಬಗ್ಗೆ ನೀಟಾಗಿ ಅಧ್ಯಯನ ಮಾಡಿ. ಯಾಕಂದ್ರೆ ಸ್ಟೇಟ್ಮೆಂಟ್ ಸಿ ಅಸ್ಸಾಂನ ಮೊಯ್ದಾಮ್ ಬಗ್ಗೆ ಏನ್ ಮಾಡ ಮೊಯ್ದಾಮ್ ನಮ್ ಕೇಳಿದ್ದು ಫಾರ್ಟಿ ಟೂ ಸೈಟ್ಸ್ ಆಗಿ, ಅದ್ರ ಬಗ್ಗೆ ಏನ್ ಮಾಡಿದಾನಂದ್ರೆ ಅದ್ರ ಬಗ್ಗೆ ಡೀಟೇಲ್ ಸ್ಟೇಟ್ಮೆಂಟ್ ಕ್ವಶನ್ಸ್ ಕೇಳ್ಬಿಟ್ಟ. ಸೊ ಇದ್ರ ಬಗ್ಗೆ ನಿಮಗೆ ಏನಾಗ್ಬೋದು ಅಂದ್ರೆ ಸ್ಟೇಟ್ಮೆಂಟ್ ಕ್ವಶನ್ ಕೇಳಬಹುದು. ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲಿದೆ, ಹನ್ನೆರಡರಲ್ಲಿ ಹನ್ನೊಂದು ಮಹಾರಾಷ್ಟ್ರ, ಒಂದು ತಮಿಳುನಾಡಲ್ಲಿದೆ. ಆ ತಮಿಳುನಾಡು ಕೋಟೆ ಹೆಸರು ಕೂಡ ನಿಮಗೆ ಕೇಳುವ ಸಾಧ್ಯತೆ ಇರ್ತದೆ. ಓಕೆ, ಅದನ್ನು ಕೂಡ ನೆನ್ಪಿಡೋ ಪ್ರಯತ್ನ ಮಾಡಿ. ನೆಕ್ಸ್ಟ್ ನೋಡಿ, ಭಾರತದ ಆರ್ಥಿಕತೆ ಸದೃಢ, ಆರ್ ಬಿ ಐನ ಹಣಕಾಸು ನೀತಿ ಸಮಿತಿ ಸದಸ್ಯ ನಾಗೇಶ್ವರ ಸಿ ಎಂ ಪಿ ಸಿ. ನನಗೇನ್ ಗೊತ್ತಾ, ಹಣಕಾಸು ಆರ್ಥಿಕತೆ, ಭಾರತ ಆರ್ಥಿಕತೆ, what is ಆರ್ಥಿಕತೆ, ಹೌದಾ? ಈ ಆರ್ಥಿಕತೆ ಹೆಂಗ್ ಅಳಿತೀವಿ? ಜಿ ಡಿ ಪಿ ಮೂಲಕ ಅಳಿತೀವಿ, ಹೌದಾ? ಮತ್ತು G D G green G D P ಮೂಲಕ, ಗ್ರೀನ್ ಜಿ ಡಿ ಪಿ ಮೂಲಕ, ಗ್ರೀನ್ ಜಿ ಡಿ ಪಿ ಮೂಲಕ ಅಳಿತೀವಿ, ಹೌದಾ? ನೆಕ್ಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಎನ್ ಡಿ ಪಿ ಮೂಲಕ ಅಳಿತೀವಿ, ಹೌದಾ? ಎನ್ ಡಿ ಪಿ ಮೊದಲು ಎನ್ ಎನ್ ಪಿ ಮೂಲಕ ಅಳಿತೀವಿ, ಹೌದಾ? ಎನ್ ಎನ್ ಪಿ ಮೂಲಕ ಅಳಿತೀವಿ. ನೆಕ್ಸ್ಟ್ ಜಿ ಎನ್ ಪಿ ಮೂಲಕ ಅಳಿತೀವಿ. ನೆಕ್ಸ್ಟ್ ಜಿ ವಿ ಎ ಮೂಲಕ ಅಳಿತೀವಿ. ಈ ಬೇಸಿಕ್ ಟರ್ಮಿನಾಲಜಿಗಳ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ಬೇಸಿಕ್ ಕ್ಲಾರಿಟಿಯನ್ನ ನೀವು ಬೇಸಿಕ್ ಕ್ಲಾರಿಟಿ ಇಡಬೇಕು. ಅಂಡ್ ಇದನ್ನ N S S O N S S ಓದು ಏನ್ ರೋಲು, ಮತ್ತು ಎನ್ ಎಸ್ ಓದು ಏನ್ ರೋಲು, ಹೌದಾ? Ministry of programme, ministry of ಮೋಸ್ಪಿದು program implementation ಮೋಸ್ಪಿದು ಏನ್ ರೋಲು, ಈ ಎಲ್ಲದರ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ನೀಟಾಗಿ ಹೋಮ್ವರ್ಕ್ ಅನ್ನ ಮಾಡ್ಬೇಕಾಗತ್ತೆ ಒಂದೇದು. At the same time M P C ಅಂತ ನಾನು ಪದ ಯೂಸ್ ಮಾಡಿದ್ದೀನಿ, ಮಾನಿಟರಿ ಪಾಲಿಸಿ ಕಮಿಟಿ, ಹೌದಾ? ಮಾನಿಟರಿ ಪಾಲಿಸಿ ಕಮಿಟಿ ಯಾವಾಗ ರಚನೆ ಆಯಿತು, ಯಾವಾಗ ರಚನೆ ಆಯಿತು? ಇಲ್ಲಿ ಆರು ಜನ ಸದಸ್ಯರಿರ್ತಾರೆ ಸದಸ್ಯರಿರ್ತಾರೆ. ಇದರ ಅಧ್ಯಕ್ಷರು ಯಾರಾಗಿದ್ದ ಯಾರಾಗಿರ್ತಾರೆ, ಮತ್ತೆ ಇದರ ಕಾರ್ಯಗಳೇನು ಕಾರ್ಯಗಳೇನು ಹೌದಾ? ಮತ್ತೆ ಇದು ಇದು ಏನ್ ಮಾಡತ್ತಂದ್ರೆ ಈಗ ರೆಪೋ ರೇಟ್ ಅನ್ನ ಕಡಿಮೆ ಮಾಡತ್ತೆ, ಅಥವಾ ರಿವರ್ಸ್ ರೆಪೋ ರೇಟ್ ಅನ್ನ ಕಡಿಮೆ ಮಾಡತ್ತೆ, ರಿವರ್ಸ್ ರೆಪೋ ಅನ್ನ ಕಡಿಮೆ ಮಾಡತ್ತೆ, ಅಥವಾ ಎಸ್ ಎಲ್ ಆರ್ ಅನ್ನ ಕಡಿಮೆ ಮಾಡತ್ತೆ, ಅಥವಾ S L R O M ಅನ್ನ ಓ ಎಂ ಆಪರೇಷನ್ಸ್ ಅನ್ನ ಮಾಡತ್ತೆ, ಅಥವಾ ನೆಕ್ಸ್ಟ್ ನಮ್ಗೆ ಗೊತ್ತಾ ನಮ್ದು S L R C R R ಅನ್ನ ಕಡಿಮೆ ಮಾಡತ್ತೆ, ಸಿ ಆರ್ ಆರ್ ಅನ್ನ ಕಡಿಮೆ ಮಾಡಿ ಇದನ್ನು ಮಾಡುವುದರಿಂದ ಈ ಮಾನಿಟರಿ ಪಾಲಿಸಿ ಕಡಿಮೆ ಮಾಡಿ ಏನ್ ಮಾಡತ್ತಂದ್ರೆ ಹಣದೊಬ್ಬರವನ್ನ ಹಣದೊಬ್ಬರವನ್ನ ಏನ್ ಮಾಡತ್ತಂದ್ರೆ ಹಣದೊಬ್ಬರವನ್ನ ನಿಯಂತ್ರಣ ಮಾಡುವ ಪ್ರಯತ್ನವನ್ನು ಮಾಡುತ್ತೆ. ಹಾಗಾದ್ರೆ ಈ ಹಣದೊಬ್ಬರವನ್ನ ಈ ಈ ಲಾಸ್ಟ್ ಏನ್ ರೆಪೋ ರೇಟ್ ಕಡಿಮೆ ಮಾಡಿದಾಗ, ಈ ರೇಟ್ ಕಡಿಮೆ ಮಾಡಿದಾಗ ಈ ಬ್ಯಾಂಕ್ಗಳು ತಮ್ಮ ಸಾಲದ ಬಡ್ಡಿ ದರವನ್ನ ಕಡಿಮೆ ಮಾಡ್ತವೆ. ಆ ಕಡಿಮೆ ಮಾಡೋದನ್ನ ಅದನ್ನ ಟ್ರಾನ್ಸ್ಮಿಷನ್ ಟ್ರಾನ್ಸ್ಮಿಷನ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಅಂದ್ರೆ ಈಗ ಆರ್ ಬಿ ಐ ಏನ್ ಮಾಡ್ಬೇಕಂದ್ರೆ ಆರ್ ಬಿ ಐ ಒಂದು ರೆಪೋ ರೇಟ್ ಅನ್ನು ಕಡಿಮೆ ಮಾಡಿದಾಗ ಅದರ ಲಾಭವನ್ನು ಗ್ರಾಹಕರಿಗೆ ತಲುಪಬೇಕಂದ್ರೆ ಈ ನಮ್ಮ ಕಮರ್ಷಿಯಲ್ ಬ್ಯಾಂಕ್ಸ್ ಏನದಾವೆ ಮತ್ತು ನಮ್ಮ ಸ್ಟೇಟ್ ಓನ್ಡ್ ಬ್ಯಾಂಕ್ ಅದ ಅವ್ರು ಅವ್ರು ಏನ್ ಮಾಡ್ಬೇಕಂದ್ರೆ ತಮ್ಮ ಸಾಲ ನೀಡುವ ಇದೇನ್ ಮಾಡ್ಬೇಕಂದ್ರೆ ಬಡ್ಡಿ ದರವನ್ನು ಕಡಿಮೆ ಮಾಡಿದಾಗ ಸಾಲ ಪೆನಿಟ್ರೇಟ್ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂದ್ರೆ ಹಣಕಾಸಿನ ಆರ್ಥಿಕ ಚಟುವಟಿಕೆ ಹೆಚ್ಚಾಗುವ ಮೂಲಕ ನಮ್ಮ ಆರ್ಥಿಕ ಕೊಡುಗೆ ಕೊಡುಗೆ ಕೊಡೋಕೆ ಸಹಾಯಕವಾಗ್ತೀವಿ. ಈಗ ನನ್ನಂದ್ರೆ ಹಂಗಂದ್ರೆ ಇದು ಈ ಬೇಸಿಕ್ ಟರ್ಮಿನಾಲಜಿಗಳನ್ನ ಈ ಆರ್ ಬಿ ಐ ಮಾಡುವಂತ ಕಾರ್ಯ ಇದನ್ನ ಮಾನಿಟರಿ ಪಾಲಿಸಿ ಅಂತ ಕರಿತೀವಿ ನಾವು, ಹೌದಾ? ಈ monetary what is monetary policy, ಹೌದಾ? ಮಾನಿಟರಿ ಪಾಲಿಸಿ ಹಿನ್ನೆಲೆ ಏನು, ಯಾವ ಆಕ್ಟ್ ಮೂಲಕ ಮಾಡ್ತೀವಿ, ಆರ್ ಬಿ ಐನ ಪಾತ್ರಗಳೇನು, ಆರ್ ಬಿ ಐನ ರಿಪೋರ್ಟ್ಸ್ ಏನು, ಇವೆಲ್ಲವನ್ನ ನೀವೇನ್ ಮಾಡಿ ಅಂದ್ರೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡ್ಬೇಕಾಗುತ್ತೆ. ಎಟ್ the same time ಈ ಆರ್ಥಿಕತೆ ಸುದೃಢ ನಮ್ದು ಏನಾಗುತ್ತೆ ಅಂದ್ರೆ ಎಷ್ಟು ಆಗಿದೆ ನಮ್ದು ಸಿಕ್ಸ್ ಪಾಯಿಂಟ್ ಫೈವ್ ನಮ್ಗೆ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತಾರ ಅವ್ರು.
ಸಿ ಸಿಕ್ಸ್ ಪಾಯಿಂಟ್ ಫೈವ್ ನಮ್ದು ಈ ವರ್ಷದಲ್ಲಿ ಸಿಕ್ಸ್ ಪಾಯಿಂಟ್ ಫೈವ್ ಬೆಳಗ್ಗೆ ಆಗುತ್ತೆ ಅಂತ ಹೇಳಿದೆ. ಈಗ ಇದ್ರ ಜೊತೆಗೆ ನೀವು ಇನ್ನೂ ಯಾವ್ಯಾವ ಪ್ರಿಡಿಕ್ಷನ್ ಮಾಡ್ತವೆ, ನಮ್ದೇ <clears throat> ನಮ್ದು ನೋಡಿ ನೀತಿ ಆಯೋಗ ಏನ್ ಪ್ರಿಡಿಕ್ಟ್ ಮಾಡ್ತಾ ಇದೆ ಅದ್ರ ಬಗ್ಗೆ, ವರ್ಲ್ಡ್ ಬ್ಯಾಂಕ್ ಪ್ರಿಡಿಕ್ಟ್ ಮಾಡುತ್ತೆ, ಎ ಡಿ ಬಿ ಪ್ರಿಡಿಕ್ಟ್ ಮಾಡುತ್ತೆ, ಜೊತೆಗೆ I M F predict ಮಾಡುತ್ತೆ. ಆ ಎಷ್ಟೆಷ್ಟು ಆ ಪ್ರಿಡಿಕ್ಟ್ ಮಾಡಿದ್ದನ್ನು ಕೂಡ ನಿಮಗೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ನೀವೇನ್ ಮಾಡಿ ಅಂತಂದ್ರೆ ಇವೆಲ್ಲವನ್ನ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಅಂಡ್ ಸಿ ನೀತಿ ಆಯೋಗ ರಿಪೋರ್ಟ್ಸ್ ಗಳನ್ನ ಮತ್ತೆ I M F reports ಗಳನ್ನ, ವರ್ಲ್ಡ್ ಬ್ಯಾಂಕ್ ರಿಪೋರ್ಟ್ಸ್ ಗಳನ್ನ, ಆ ರಿಪೋರ್ಟ್ಸ್ ಗಳನ್ನ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. So this is the basics. ಯಾಕಂದ್ರೆ ಸಿ ನಾವ್ ಏನ್ ನೀವು ಏನ್ ಅಧ್ಯಯನ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ, ನೀವೇನ್ ಮಾಡ್ಬೇಕಂದ್ರೆ ಹೋಮ್ವರ್ಕ್ ಅನ್ನ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ಇದೆ ಇದು ಎಕನಾಮಿಕ್ ಕ್ಲಾಸ್ ಆಗ್ಬಿಡುತ್ತೆ ಆಮೇಲೆ. ಓಕೆ, ನೆಕ್ಸ್ಟ್ ನೋಡಿ, ಅರವತ್ತೈದು ಲಕ್ಷ ಲಕ್ಷ ಮತದಾರರಿಗೆ ಕೇಂದ್ರ ಚುನಾವಣಾ ಆಯೋಗ ಎಸ್ ಐ ಆರ್ ಸಿ ಇನ್ನು ನಮಗೆ ವಿಶೇಷ ಮತದಾನದ ಪರಿಷ್ಕರಣೆ ನಡೀತಾ ಇದೆ ಹೌದು ಬಿಹಾರದಲ್ಲಿ. ಯಾಕಂದ್ರೆ ನವೆಂಬರ್ ಎಲೆಕ್ಷನ್ಸ್ ಇದೆ. ಇದಕ್ಕೆ ಟೋಟಲ್ ಏನಾಗಿದೆ ಅಂದ್ರೆ ಟೋಟಲ್ ಬಿಹಾರದಲ್ಲಿ ಎಷ್ಟು ಲಕ್ಷ ಜನ ಮತದಾರರಿಂದ ಸೆವೆನ್ ಪಾಯಿಂಟ್ ಏಟ್ ನೈನ್ ಕೋಟಿ ಇತ್ತು. ಸೆವೆನ್ ಪಾಯಿಂಟ್ ಏಟ್ ನೈನ್ ಕೋಟಿ ಲಕ್ಷ ಮತ ಮತದಾರರಿದ್ರು. ಅದರ ಅರವತ್ತು ಲಕ್ಷ ಅರವತ್ತೈದು ಜನ ಫೇಕ್ ಮತದಾರರಿದ್ರಂತೆ. ಸೊ ಅದನ್ನ ಪರಿಷ್ಕರಣೆ ಮಾಡಿ ಈಗ ಸೆವೆನ್ ಪಾಯಿಂಟ್ ಟ್ವೆಂಟಿ ಫೋರ್ ಕೋಟಿ ಸೆವೆನ್ ಪಾಯಿಂಟ್ ಸೆವೆನ್ ಕೋಟಿ ಫೋರ್ ಮತದಾರರ ಅಂಶವನ್ನ ಏನ್ ಮಾಡಿದೆ ಅಂದ್ರೆ ಚುನಾವಣಾ ಆಯೋಗ ಏನ್ ಮಾಡಿದೆ, ರಿಪೋರ್ಟ್ ಅನ್ನ ಕೊಟ್ಟಿದೆ ಅಥವಾ ವರದಿ ಸಲ್ಲಿಸಿದೆ. ಓಕೆ, ಇದನ್ನ ಅಪೋಸಿಷನ್ ಪಾರ್ಟಿ ಏನಂದ್ರೆ it is A ಹುನ್ನಾರ, election commission doing wrong with election ಪರಿಷ್ಕರಣೆ. ಅದಕ್ಕೆ ಏನ್ ನಡೀತಾ ಇದ್ರೆ ಈ ಸೆಷನ್ ಅಲ್ಲಿ ಮೂರ್ ದಿವಸದಿಂದ ನಾಲ್ಕು ದಿವಸದಿಂದ ಏನಾಗಿದೆ ಅಂದ್ರೆ ಸೆಷನ್ ನಡೀತಾ ಇಲ್ಲ. ಅಪೋಸಿಷನ್ ಪಾರ್ಟಿ ಏನಾಗ್ತಾ ಇದೆ ಅಂತಂದ್ರೆ ಇದಕ್ಕೆ ಚರ್ಚೆಗಾಡ್ಬೇಕು. ಆಪರೇಷನ್ ಸಿಂಧೂರು ಮತ್ತು ಇವೆಲ್ಲ ವಿಷಯದಲ್ಲಿ ನಮ್ಗೆ ಬ್ಲಾಕೇಜ್ ಅನ್ನ ಮಾಡ್ತಾ ಇದೆ. ಓಕೆ, ಇದನ್ನ ನೆನ್ಪಿಡೋ ಪ್ರಯತ್ನ ಮಾಡಿ. ನಮಗೇನು ಈ ಕೇಂದ್ರ ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಕಮಿಷನ್ ನ ಕಾನ್ಸ್ಟಿಟ್ಯೂಷನ್ ಯಾವ ಆರ್ಟಿಕಲ್ ಮೂಲಕ ಅದನ್ನ ಮಾಡ್ತೀವಿ, ಅದರ ಯಾರ ಅದಕ್ಕ ಅದನ್ನ ಯಾರು ಅಪಾಯಿಂಟ್ ಮಾಡ್ತಾರೆ ಇವರ ಕಮಿಷನರ್ಸ್ ಗಳನ್ನ, ಹೌದಾ? ಈ ಜೊತೆಗೆ ಇದರ ಕಾರ್ಯಗಳೇನು, ಹೌದಾ? ನೆಕ್ಸ್ಟ್ ನೈನ್ಟೀನ್ ಫಿಫ್ಟಿ ಜನಪ್ರತಿನಿಧಿ ಕಾಯ್ದೆ ಮತ್ತು ನೈನ್ಟೀನ್ ಫಿಫ್ಟಿ ಒನ್ ಜನಪ್ರತಿನಿಧಿ ಕಾಯ್ದೆ ಏನ್ ಡಿಫರೆನ್ಸ್ ಇದೆ, ಹೌದಾ? ನೆಕ್ಸ್ಟ್ ಎಲೆಕ್ಷನ್ ಕಮಿಷನ್ ರಿಫಾರ್ಮ್ಸ್ ಮಾಡಕ್ಕೆ ನಾವೇನೇನ್ ಮಾಡ್ತೀವಿ, ಇ ವಿ ಎಂ ಯಾವಾಗ ಜಾರಿಗೆ ತಂದಿವಿ, ವಿ ವಿ ಪ್ಯಾಟ್ ಯಾವಾಗ ಜಾರಿಗೆ ತಂದಿವಿ, ಎಪಿಕ್ ಕಾರ್ಡ್ ಯಾವಾಗ ಜಾರಿಗೆ ತಂದಿವಿ, ಜೊತೆಗೆ <clears throat> ನಮ್ದು ಎಲೆಕ್ಟ್ರಾನಿಕ್ ವೋಟಿಂಗ್ ಯಾವಾಗ ಜಾರಿಗೆ ತಂದಿವಿ, ಎಲ್ಲದರ ಬಗ್ಗೆ ನೀವು ಎಲೆಕ್ಷನ್ ರಿಫಾರ್ಮ್ಸ್ ಬಗ್ಗೆ ಡಿಟೇಲ್ ಆಗಿ ಅಧ್ಯಯನ ಮಾಡಿ ಅಂತ ನಾನು ಹೇಳ್ತೇನೆ. ಸಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಬರ್ತದೆ. ಯಾವುದು ಮಹಾಭಿಯೋಗ ಪ್ರೊಸೆಸ್ಸು, ಧನ್ಕರ್ ಉಪರಾಷ್ಟ್ರಪತಿ ಮತ್ತು ಈ ಎನ್ ಸಿ ಆರ್ ರಿಪೋರ್ಟ್ ಏನ್ ಗೊತ್ತಾ ನಮ್ಮ ವಿಶೇಷ ಪರಿಷ್ಕರಣೆ, ಈ ಮೂರರ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರೆದಿಟ್ಕೊಳ್ಳಿ. ಈ ಮೂರು ಟಾಪಿಕ್ ಮೇಲೆ ಪೊಲಿಟಿ ಸೆಕ್ಷನ್ ಅಲ್ಲಿ ಕ್ವಶನ್ಸ್ ಬಂದೇ ಬರ್ತದೆ, ಯಾಕಂದ್ರೆ ಅಷ್ಟೊಂದು ಸೌಂಡ್ ಮಾಡ್ತಾ ಇದೆ. ಓಕೆ, ನೆಕ್ಸ್ಟ್ ನೋಡಿ, ವಿಶ್ವ ಈಜು ಚಾಂಪಿಯನ್ಶಿಪ್ ನಲ್ಲಿ ಮಹಿಳೆಯರು ನಾಲ್ಕುನೂರು ಮೀಟರ್ ಪ್ರಿಸ್ಟಲ್ ಅಲ್ಲಿ ಚಿನ್ನ ಪದಕವನ್ನ ಗೆದ್ಕೊಡ್ತಾರೆ. ಯಾರಂತಂದ್ರೆ <clears throat> ನಮ್ಮ ಅಮೆರಿಕದ ಕೆನಡಾದ ಈಜು ತಾರೆ ಸಮರ್ ಮೆಂಕೋಟೋಶ್ ಅಂತ, ಮೆಂಕಿ ಸಮರ್ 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 ಮೆಕೋ ಮೆಂಕಿಟೋಸ್ ಮೆಂಕಿಟೋಸ್ ಹೌದಾ, ಮೆಂಕಿಟೋಸ್ ಅನ್ನೋ ಅವರು ಏನ್ ಮಾಡ್ತಾ ಇದ್ದಂದ್ರೆ ಈ ಚಿನ್ನದ ಪದಕವನ್ನು ಇದು ಇಷ್ಟೇ ಗೊತ್ತಿರ್ಲಿ ನಿಮಗೆ. ಅಟ್ಲೀಸ್ಟ್ ಇದು ಏನಾಗುತ್ತೆ ಗೊತ್ತಾ, ಈಗ ಯಾವ್ದು ಎಕ್ಸಾಮ್ಸ್ ಇಲ್ಲ, ಬಟ್ ಡೌನ್ the line ಏನ್ ಮಾಡಬಹುದು ಅಂದ್ರೆ ನಿಮಗೆ ಕ್ವಶನ್ಸ್ ಕೇಳುವಾಗ ಸಿಕ್ಸ್ ಮಂತ್ ಬ್ಯಾಕ್ ಇದೇನಾಗುತ್ತೆ, ಇದು ಇಂಪಾರ್ಟೆಂಟ್ ಆಗದೇ ಇರ್ಬೋದು, ಬಟ್ ಇವತ್ತು ನಮಗೆ ಇಂಪಾರ್ಟೆಂಟ್ ಇದೆ. ಸೊ ನಾವು ಇದನ್ನ ಕವರ್ ಮಾಡಿಲ್ಲ ಅಂತ ನಿಮ್ಗೆ ಅನಿಸ್ಬಾರ್ದು. Just have a glance it. Okay, next ನೋಡಿ, ಗ್ಯಾರಂಟಿ ಪರಿಶಿಷ್ಟ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪರಿಶಿಷ್ಟ ಜಾತಿಗಳ ಉಪಯೋಜನೆ ಮತ್ತು ಪರಿ ಪರಿಶಿಷ್ಟ ಪಂಗಡಗಳ ಬುಡಕಟ್ಟುಗಳ ಉಪಯೋಜನೆ ಅಂತ ನಾವು ಏನು ಯೋಜನೆ ಮಾಡ್ಕೊಂಡಿದೀವಿ. ಈ ಯೋಜನೆಗೆ ಎರಡ್ ಸಾವಿರ ಎರಡ್ ಸಾವಿರ ಟ್ವೆಂಟಿ ಟ್ವೆಂಟಿ ಫೈವ್ ಮತ್ತು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ನಾವು ಎಷ್ಟು ಹಣವನ್ನ ನಾವು ಹಂಚಿಕೆ ಮಾಡಿಕೊಂಡಿದೀವಿ ಅಂತಂದ್ರೆ ಟೋಟಲ್ ನಲ್ವತ್ತೆರಡು ಸಾವಿರ ನಲ್ವತ್ತೆರಡು ಸಾವಿರ ನಲ್ವತ್ತೆರಡು ಸಾವಿರ ನಲ್ವತ್ತೆರಡು ಸಾವಿರ ಒಂದೂರ ಹದಿನೇಳು ನಲವತ್ತೆರಡು ಸಾವಿರ ಹದಿನೇಳು ಕೋಟಿ ರೂಪಾಯಿಯನ್ನ ಹೆಚ್ಚು ಕಡಿಮೆ ನಾವು ಅಲಾಟ್ ಮಾಡಿದ್ವಿ. ಅದರಲ್ಲಿ ಹನ್ನೊಂದು ಸಾವಿರ ಕೋಟಿ ಏನಂದ್ರೆ ಹನ್ನೊಂದು ಸಾವಿರ ಕೋಟಿ ಎಂಟುನೂರ ತೊಂಬತ್ತಾರು ಕೋಟಿ ಏನಾಗಿದೆ ಅಂದ್ರೆ ಈ ಯೋಜನೆಯನ್ನ ಈ ಯೋಜನೆಯ ದುಡ್ಡನ್ನು ಗ್ಯಾರಂಟಿಗೆ ಫೈವ್ ಗ್ಯಾರಂಟಿಯನ್ನು ಕೊಟ್ಟಿದೀವಿ, ಅದಕ್ಕೆ ಬಳಸ್ಕೊಂಡಿದೀವಿ. ಅದೇನು ಗೊತ್ತಾ, ಇದರ ಉದ್ದೇಶವನ್ನ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಏನಾಗ್ತಾ ಇದೆ ಅಂದ್ರೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಾ ಎಂಬ ಅಂಶವನ್ನ ಈ ಇವತ್ತು ಪೇಪರ್ಲಿ ಬಂದಿದೆ. ಓಕೆ, ಇದನ್ನ ಈ ನೋಡಲ್ ಏಜೆನ್ಸಿಯಾಗಿ ಇತ್ತೀಚೆಗೆ ಏನಾಗುತ್ತೆ ನಮ್ಮ ಎಚ್ ಸಿ ಮಹಾದೇವಪ್ಪರ ಅದರಲ್ಲ ಅವರ ನೇತೃತ್ವದಲ್ಲಿ ಈ T S S T T S P ಯೋಜನೆಯ ಅದೇ ಮೀಟಿಂಗ್ ನಡೀತಿದೆ. ಆ ಮೀಟಿಂಗ್ ಸಿ ಈ ನನಗೇನು ವಿದ್ಯಾರ್ಥಿ what is S T ಪರಿಶಿಷ್ಟ ಜಾತಿಗಳ ಉಪಯೋಜನೆ ಮತ್ತು ಬುಡಕಟ್ಟುಗಳ ಬುಡಕಟ್ಟು ಜಾತಿಗಳ ಉಪಯೋಜನೆ ಎಂದರೇನು, ಯಾವಾಗ ಪ್ರಾಬ್ಲಮ್ ಆಯ್ತು, ಅದರ ಉದ್ದೇಶವೇನು, ಎಷ್ಟು ಅಲಾಕೇಟ್ ಮಾಡ್ಕೊಂಡಿದೀವಿ, ಅದರ ಅದನ್ನ ಯಾಕೆ ಇದನ್ನ ಇದೆ, ಇದ್ರ ಬಗ್ಗೆ ನೀವು ಡೀಟೇಲ್ ಆಗಿ ಅಧ್ಯಯನ ಮಾಡ್ಬೇಕಾಗತ್ತೆ. ನಾನು ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಕೊಟ್ಟಿದ್ದೀನಿ, ಎಷ್ಟು ಅಲಾಟ್ಮೆಂಟ್ ಮಾಡಿದೀವಿ, ಎಷ್ಟು ಗ್ಯಾರಂಟಿಗಳದ್ದು ಏನೇನ್ ನಡೀತಾ ಇದೆ, ಜೊತೆಗೆ ಯಾವ ಇಲಾಖೆಗೆ ನಾವು ಎಷ್ಟೆಷ್ಟು ಮಾಡ್ತಾ ಇದೀವಿ, ಇದರ ಮುಖ್ಯ ಉದ್ದೇಶಗಳೇನು, ಮತ್ತೆ ಎಸ್ ಸಿ ಎಸ್ ಟಿಗೆ ಏನೇನು ಕಾರ್ಯಕ್ರಮಗಳಿದಾವೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಏನ್ ಮಾಡ್ತಾ ಇದೀವಿ, ಸೋಷಿಯಲ್ ವೆಲ್ಫೇರ್ ಇಂದ ಏನ್ ಮಾಡ್ತಾ ಇದೀವಿ, ಹೌದಾ, ಅವೆಲ್ಲ ಮತ್ತು ಎಷ್ಟು ಬುಡಕಟ್ಟು ಜನಾಂಗಗಳ ಅಭಿವೃದ್ಧಿ ನಿಗಮದ ಏನೇನ್ ಮಾಡ್ತಾ ಇದೀವಿ, ಅವೆಲ್ಲವನ್ನ ನೀವೇನ್ ಮಾಡ್ಬೇಕಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೀವು ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿಸಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಒಂದು ಯೋಜನೆಯನ್ನ ಒಂದು ಐವತ್ತರವತ್ತು ಯೋಜನೆ ಯಾರ ಬುಕ್ ಅಲ್ಲಿ ಲಿಸ್ಟ್ ಮಾಡಿ ಅದನ್ನು ಓದೋದಿಲ್ಲ. ಯಾವ್ದು ನ್ಯೂಸ್ ಇರ್ತಾವೆ ಇಂಥ ಯೋಜನೆಗಳು ಓದ್ಬೇಕು, ಇಂಥ ಮೇಲೆ ಕ್ವಶನ್ಸ್ ಕೇಳ್ತಾನೆ. ಯಾಕಂದ್ರೆ ನಾವು ಮನುಷ್ಯರು, ಹೌದಲ್ಲ, ನಾವು ಕಂಪ್ಯೂಟರ್ ಅಲ್ಲ, ಎಲ್ಲ ಒಂದು ಫೀಡ್ಬ್ಯಾಕ್ ಇಟ್ಕೊಳ್ಳಿ. ಯಾವ್ದು ನ್ಯೂಸ್ ಇರ್ತದೆ ಆ ಕಾಲಘಟ್ಟದಲ್ಲಿ ಅದನ್ನ ಕೇಳ್ತಾನೆ, ರೈಟ್ ನೆಕ್ಸ್ಟ್ ಅಂತಾನೆ ಅಷ್ಟೇ, ಹೌದಾ. ಎಲ್ಲವನ್ನ ನೀವು ಲಿಸ್ಟ್ ಔಟ್ ಮಾಡುವ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೋಡಿ, ಕರಾವಳಿ ಪ್ರತ್ಯೇಕ ಪ್ರವಾಸೋದ್ಯಮ ನೀತಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಡಿ ಕೆ ಸಿ ಸಾಹೇಬರು ಡಿ ಕೆ ಸಿ ಸಾಹೇಬರು ಏನ್ ಹೇಳಿದ ಅಂದ್ರೆ ಈ ಕರಾವಳಿ ಪ್ರವಾಸೋದ್ಯಮ ನಮ್ದು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಏನಿದೆ ಅಂದ್ರೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ನಮ್ದು ಕರಾವಳಿ ಪ್ರದೇಶ ಇದೆ. ಆ ಕರಾವಳಿ ಪ್ರದೇಶಕ್ಕೆ ನಾವೇನ್ ಮಾಡ್ತೇವೆ, ಅದ ಅದನ್ನು ಅಭಿವೃದ್ಧಿಪಡಿಸಲು ಮತ್ತು ಪರಿಸರ ಪ್ರವಾಸೋದ್ಯಮವನ್ನ ನಾವು ಅಭಿವೃದ್ಧಿ ಪ್ರತ್ಯೇಕ ನೀತಿಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಇಸಿ ಈ ಇದು ಇಂಪಾರ್ಟೆಂಟ್ ನಮಗೆ ಅಂದ್ರೆ ಒನ್ ಸ್ಟೇಟ್ ಮನಿ ವರ್ಲ್ಡ್, ಇದನ್ನ ರಿಪೀಟೆಡ್ ಆಗಿ ಒನ್ ಸ್ಟೇಟ್ ಮನಿ ವರ್ಲ್ಡ್ ಅಂತ, ಒನ್ ಸ್ಟೇಟ್ ಮನಿ ವರ್ಲ್ಡ್ ಅಂತ ನಾವೇನ್ ಮಾಡ್ಕೊಂಡು ನಾವು ಈ ನಮ್ಮ ಟ್ಯಾಗ್ ಲೈನ್ ಇದು. ಇದ್ರ ಮೇಲೆ ನಮಗೆ ಎಸ್ ಎ ಅನ್ನ ಕೇಳ್ಕೊಂಡಿದ್ದಾನೆ. ಯಾರು ವಿದ್ಯಾರ್ಥಿಗಳು ಪಿ ಎಸ್ ಐ ವಿದ್ಯಾರ್ಥಿಗೆ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ನೀವು ಎಸ್ ಎ ಬರಿ ಬರಿಬೇಕಾಗತ್ತೆ. ಮತ್ತೆ ಕೆ ಎಸ್ ಗೆ ಯಾರು ಪ್ರಿಪರೇಷನ್ ಮಾಡ್ತಾ ಇದ್ರಿ, ಮತ್ತೆ ಇತರ ಗ್ರೂಪ್ ಬಿ ಮತ್ತು ಗ್ರೂಪ್ ಬಿ ಎಕ್ಸಾಮ್ಸ್ ಅಲ್ಲಿ ಯಾವ್ದು ನಿಮಗೆ ಡಿಸ್ಕ್ರಿಪ್ಷನ್ ಪೇಪರ್ ಇದೆ, ಎಸ್ ಎ ಪೇಪರ್ ಇದನ್ನ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಅಂದ್ರೆ ಇದರ ಮೀನಿಂಗ್ ಒಂದು ಕರ್ನಾಟಕಕ್ಕೆ ಬರೋದು ಒಂದೇ, ಇಡೀ ಜಗತ್ತನ್ನು ತಿರುಗಾಡೋದು ಒಂದೇ ಅಂತ. ಸಿ ನಮಗೆ ಏನ್ ಗೊತ್ತಾ, ಕರ್ನಾಟಕದ ಕಾಶ್ಮೀರ ಯಾವುದು, ಕರ್ನಾಟಕದ <clears throat> ಇದು ಮ್ಯಾಂಚೆಸ್ಟರ್ ಯಾವುದು, ಕರ್ನಾಟಕದ <clears throat> ಬಿಸಿಲು ನಾಡು ಯಾವುದು, ಕರ್ನಾಟಕದ ಕಾಫಿ ನಾಡು ಯಾವುದು. ಸಿ ಇಡೀ ಜಗತ್ತಿನಲ್ಲಿ ಏನೆಲ್ಲ ನೋಡಬಹುದು ಆ ಎಲ್ಲವನ್ನ ನಾವೇನ್ ಮಾಡಬಹುದು ಅಂದ್ರೆ ಇಲ್ಲಿ ನಾವು ಕರ್ನಾಟಕದಲ್ಲಿ ನೋಡಬಹುದು. ಆ ರೀತಿಯಲ್ಲಿ ನಮ್ಮ ರಾಜ್ಯವನ್ನ ಒಂದು ರಾಜ್ಯ ಹಲವು ಜಗತ್ತು, ಇಡೀ ಜಗತ್ತಿನಲ್ಲಿ ನೋಡುವಂತಹ ಅಂಶವನ್ನ ತಿರುಗಾಡಿ ನೋಡುವ ಒಂದೇ, ನಮ್ಮ ಕರ್ನಾಟಕವನ್ನ ತಿರುಗಾಡಿದ್ರೆ ನೋಡುವ ಒಂದೇ. ಯಾಕಂದ್ರೆ ಕರಾವಳಿ ಬೇಕಾ, ಎಸ್ ಇದೆ. ಬಿಸಿಲು ನಾಡು ಬೇಕಾ, ಗುಲ್ಬರ್ಗ ಇದೆ. ತಂಪು ನಾಡು ಬೇಕಾ, ಬೀದರ್ ಇದೆ. ಕಾಫಿ ಎಸ್ಟೇಟ್ ಬೇಕಾ, ಮಲೆನಾಡು ಇದೆ. ಹೌದಾ? ನಿಮ್ಗೆ ಜೀವ ವೈವಿಧ್ಯತೆ ಬೇಕಾ, ವೆಸ್ಟರ್ನ್ ಘಾಟ್ ಇದೆ. ಹೌದಾ? ಮತ್ತೆ <clears throat> ಏನ್ ಗೊತ್ತಾ, ಕವಿಗಳಿಗೆ ಪುಸ್ತಕ ಬರೆಯಲು ಒಂದು ಆ ಸುಮಧುರವಾದ ವಾತಾವರಣ ಬೇಕಾ, ಧಾರವಾಡ ಇದೆ. ಹೌದಾ? ಕಿಟಿ ಕಿಟಿ ಬೇಕಾ, ಬೆಂಗಳೂರು ಇದೆ. ಹೌದಾ? ಗಾರ್ಡನ್ ಸಿಟಿ ಬೇಕಾ, ಬೆಂಗಳೂರು ಇದೆ. ಓಕೆ, I T city ಬೇಕಾ, ಸಿಲಿಕಾನ್ ಸಿಟಿ ಬೇಕಾ, ಬೆಂಗಳೂರು ಇದೆ. ಸೊ ಒಂದು ರಾಜ್ಯವನ್ನ ನೋಡುವುದರ ಅಷ್ಟೇ ಇಡೀ ಜಗತ್ತನ್ನು ನೋಡುವುದು ಒಂದೇ ಇದೆ. ಇದರ ಬೇಸ್ ಕಾನ್ಸೆಪ್ಟ್ ಅಂದ್ರೆ ಒಂದೇ ರಾಜ್ಯ ಹಲವು ಜಗತ್ತು. ಅದಕ್ಕಾಗಿ ಏನ್ ಬರ್ರಪ್ಪ ಕರ್ನಾಟಕಕ್ಕೆ ಬರ್ರಿ, ಇಡೀ ಜಗತ್ತನ್ನು ನೋಡ್ರಿ. ಹೌದಾ? ನಿಮ್ಮ <clears throat> ಇದು ಎಲ್ಲವನ್ನ ನಿಮ್ ಬೀಚ್ ಬೇಕಾ, ಇದೆ ಮಾತ್ರ ಇದೆ. ಏನ್ ಬೇಕು ಹೇಳಿ, ಏನ್ ಬೇಕು ಎಲ್ಲವನ್ನು ಕರ್ನಾಟಕದಲ್ಲಿ. ಅದರ ಹಿನ್ನೆಲೆಯಲ್ಲಿ ಒನ್ ಸ್ಟೇಟ್ ಮೆನಿ ವರ್ಲ್ಡ್ ಅಂತ ನಾವೇನ್ ಮಾಡ್ಕೊಂಡಿದ್ವಿ ಅಂತಂದ್ರೆ ನಾವು ಟ್ಯಾಗ್ಲೈನ್ ಅನ್ನು ಕೊಟ್ಕೊಂಡಿದ್ವಿ. ಎಷ್ಟು ಬ್ಯೂಟಿಫುಲ್ ಇದೆ ಅಲ್ವಾ? ಹೌದಲ್ಲ? ಅದಕ್ಕಾಗಿ ಅದಕ್ಕಾಗಿ ಕರ್ನಾಟಕ ಹುಟ್ಟಿರಿ, ನಾವೆಲ್ಲರೂ ಕರ್ನಾಟಕದಲ್ಲಿ ಹುಟ್ಟಿದ್ದು ಎಲ್ಲ ಪುಣ್ಯ ಮಾಡಿರಿ. ಬಿಹಾರ್ಗೆ ಯಾರು ಹುಟ್ಟಿದ್ರೆ, ಬಿಹಾರ್ನಲ್ಲಿ ಹುಟ್ಟಿದ್ರೆ ನಿಮ್ ಕತೆ ಬೇರೆ ಇತ್ತು. ಹೌದಾ? ಬಿಹಾರದಲ್ಲಿ ಹುಟ್ಟಿದ್ರೆ ನಮ್ ಕರ್ನಾಟಕ ಏನ್ ಮಾಡ್ತಾ ಇದ್ರಿ, <clears throat> ವಲಸೆ ಬರ್ತಾ ಇದ್ರಿ. ಈಗ ನಮ್ಗೆ ಕರ್ನಾಟಕಕ್ಕೆ ಬೇರೆಯವರು ವಲಸೆ ಬರ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ, ಕುಂಟುತ್ತಿದೆ ಸೂರು ಕಾರ್ಯ. ಇದಕ್ಕೆ ಪ್ರಧಾನ ಮಂತ್ರಿ ಪ್ರಧಾನ ಮಂತ್ರಿ ಆವಾಸ್ ಗ್ರಾಮ ಯಾವ ಯೋಜನೆ ಗ್ರಾಮೀಣ ಪಿ ಎಂ ವೈ ಜಿ ಅಂತ ಹೇಳ್ತೀವಿ. ಸಿ ಇಲ್ಲಿ ಏನಾಗಿದೆ ಅಂದ್ರೆ ಟೋಟಲ್ ನಾವ್ ಏನ್ ಮಾಡ್ಕೊಂಡಿವಿ <clears throat> ಈಗ ಈ ಸರ್ವರಿಗೆ ಸೂರು ಯೋಜನೆ ಪ್ರಧಾನ ಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ ಜಾರಿಗೆ ತಂದಿವಿ. ಸಿ ಎರಡನೇ ಯೋಜನೆ ಬಂತು. ಈಗ ನಾನು ಎರಡು ಯೋಜನೆ ಮಾತಾಡಿದೀನಿ. ಈಗ ಒಂದು ಎಸ್ ಸಿ ಎಸ್ ಟಿಗಳ ಉಪಯೋಜನೆ, ಇದು ಸೆಕೆಂಡ್ ಯೋಜನೆ. ಹಿಂಗ್ ನ್ಯೂಸ್ ಇರುವಂತ ಯೋಜನೆಗಳನ್ನ ನಿಮಗೆ ಪ್ರಶ್ನೆ ಕೇಳ್ತಾನೆ. ಯಾವುದೋ ಒಂದು ಬುಕ್ ಅಲ್ಲಿ ಇಟ್ಕೊಂಡು ಹಳೇದು ಒಂದು ಯಾವ್ದು ಎರಡು ವರ್ಷ ಹಿಂದೆ ಹಳೆ ಬುಕ್ ಓದ್ಕೊಂಡು ಕೂಡ್ಬೇಡ್ರಿ. ಓಕೆ, ನೆಕ್ಸ್ಟ್ ನೋಡಿ, ಈಗ ನಮ್ಗೆ ಏನಾಗಿದೆ ಗೊತ್ತಾ, ಈಗ ಟೋಟಲ್ ನಾವು <clears throat> ಎರಡ್ ಸಾವಿರ ಎರಡ್ ಸಾವಿರ ಇಪ್ಪತ್ನಾಲ್ಕು ಎರಡ್ ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಟೋಟಲ್ ಟಾರ್ಗೆಟ್ ಎಷ್ಟು ಇಟ್ಟಿದ್ವಿ ಅಂತಂದ್ರೆ ಈಗ seven point seven point zero two lakh ನಾವು ಏನ್ ಗೊತ್ತಾ seven point two zero two lakh ನಾವು ಮನೆಯನ್ನು ಕೊಡ್ಬೇಕಂತ ನಾವು ಅನ್ಕೊಂಡಿದೀವಿ. ಆದ್ರೆ ಆಕ್ಚುಲ್ ನಾವು ಕೊಟ್ಟಿದ್ದಷ್ಟು ಆಕ್ಚುಲಿ ನಾವು ಟೂ ಪಾಯಿಂಟ್ ಫೋರ್ ಟೂ ಅಷ್ಟು ಕೊಟ್ಟಿದೀವಿ. ಕೇವಲ ಥರ್ಟಿ ಟೂ ಪರ್ಸೆಂಟ್ ಅಷ್ಟೇ ನಾವು ಸಾಧನೆ ಮಾಡಿದೀವಿ. ರಿಮೈನಿಂಗ್ ನಮ್ದೆಲ್ಲ ಸೆವೆಂಟಿ ಏಟ್ ಪರ್ಸೆಂಟ್ ನಮ್ದು ಸಾಧನೆ ಆಗಿಲ್ಲ. ಅದಕ್ಕಾಗಿ ಈ ಕುಂಟುತ್ತಿದೆ ಸೂರು ಕಾರ್ಯಕ್ರಮ ಕಾರ್ಯ ಅಂತ ಮಾ ಟೈಟಲ್ ಕೊಟ್ಟಿದೆ ಪ್ರಜಾವಾಣಿ. ಸಿ ಹೆಂಗ್ ಟೈಟಲ್ ಕೊಡ್ತಾರೆ ನೋಡಿ ಅವರು, ಕುಂಟುತ್ತಿದೆ ಸೂರು ಕಾರ್ಯ ಸೂರು ಕಾರ್ಯ ಅಂತ. ಏನಪ್ಪಾ ಇದು? ಸಿ ನೀವು ಪದಗಳನ್ನ ಹೆಂಗ ಬಳಸ್ತೇನೆ, ಪದಗಳಲ್ಲಿ ನೀವು ಹೂವನ್ನ ಹೂವನ್ನು ಪುಣಿಸಬೇಕು. ಆ ಮೂಲಕ ಪದಗಳ ಮೂಲಕನೇ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಉತ್ತರವನ್ನ ಬರೆಯುವ ಪ್ರಯತ್ನವನ್ನ ಮಾಡ್ಬೇಕು. ಸಿ ಈಗ ನನಗೇನ್ ಬೇಕು, ಈ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಯೋಜನೆ ಈ ಯಾವಾಗ ಜಾರಿಗೆ ಬಂತು, ಇದರ ಉದ್ದೇಶಗಳೇನು, ಇದರ ಎಷ್ಟು ಫಲಾನುಭವಿಗಳು ಆಯ್ಕೆ ಮಾಡ್ಕೊಂಡಿದ್ದಾರೆ, ಹೌದಾ, ಇದಕ್ಕೆ ಮಾನದಂಡಗಳೇನು, ಇವೆಲ್ಲವನ್ನ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿಯಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿಸಿ. ಇಂಥ ಯೋಜನೆಗಳನ್ನ ನೀವೇನ್ ಮಾಡ್ಬೇಕಂದ್ರೆ ನೀವು ಸ್ಟೋರ್ ಮಾಡುವ ಪ್ರಯತ್ನ ಮಾಡಿಸಿ. And down the line six month ಆಯ್ತಾ, ಇದ್ರ ವ್ಯಾಲಿಡಿಟಿ ಹೋಯ್ತು ಮತ್ತೆ, ಹೌದಾ? ಆಮೇಲೆ ಮತ್ತೆ ಬೇರೆ ನ್ಯೂಸ್ ಅಲ್ಲಿ ಇರ್ತದೆ, ಅದನ್ನ ಮತ್ತೆ ಓದೋದು. ಓಕೆ, ಇದನ್ನು ಕೂಡ ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, <clears throat> Bengaluru ನಾಟಕ ಅಕಾಡೆಮಿಯೋ ಅಥವಾ ಕರ್ನಾಟಕ ನಾಟಕ ಅಕಾಡೆಮಿಯೋ ಅಂತ ಒಂದು ಟೈಟಲ್ ಬಂದ್ಬಿಟ್ಟಿದೆ. ಸಿ, ಈಗ ನೀವು ಫಸ್ಟ್ ಏನ್ ಮಾಡಿ ಅಂದ್ರೆ ಈ ಕರ್ನಾಟಕ ನಾಟಕ ಅಕಾಡೆಮಿ ಬಗ್ಗೆ ಯಾವಾಗ ಎಸ್ಟಾಬ್ಲಿಷ್ ಆಯ್ತು, ಹೌದಾ, ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ, ಇದರ ಕಾರ್ಯಕ್ರಮಗಳು ಯಾವ್ಯಾವು ಅಂತ ನೀವು ಬೇಸಿಕ್ಸ್ ಅನ್ನ ನೀವು ಅಧ್ಯಯನ ಮಾಡ್ಬೇಕು. ಈ ಟೈಟಲ್ ಯಾಕೆ ಕೊಟ್ಟಿದಂದ್ರೆ ಮೊನ್ನೆ ಏನಾಗಿದೆ, ಈಗ ನೋಡಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎರಡ್ ಸಾವಿರ ಇಪ್ಪತ್ತೈದು ಟ್ವೆಂಟಿ ಟ್ವೆಂಟಿ ಫೈವ್ ಮತ್ತು ಟ್ವೆಂಟಿ ಸಿಕ್ಸ್ ಸಾಲಿನಲ್ಲಿ ಈ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಕೊಟ್ಟಿದಂದ್ರೆ ನಮ್ಮ ವಾರ್ಷಿಕ ದತ್ತಿ ಪ್ರಶಸ್ತಿ, ವಾರ್ಷಿಕ ಮತ್ತು ವಾರ್ಷಿಕ ವಾರ್ಷಿಕ ಮತ್ತು ವಾರ್ಷಿಕ ಮತ್ತು ದತ್ತಿ ಪ್ರಶಸ್ತಿಯನ್ನ ದತ್ತಿ ಪ್ರಶಸ್ತಿಯನ್ನ ಇದು ನೀಡಿದೆ. ಇದರಲ್ಲಿ ನೈಂಟಿ ಅದ್ರಾಗ ಒಂದು ಬಹುಪಾಲು ಬಹುಪಾಲು ಬೆಂಗಳೂರದವರೇ ಅದಾರೆ, ಹೌದಾ? ಈ ಬಹುಪಾಲಿ ಪ್ರಶಸ್ತಿಯನ್ನು ಪಡೆದವರು ಬೆಂಗಳೂರು. ಇದು ಇಡೀ ಕರ್ನಾಟಕವನ್ನ ಏನ್ ಮಾಡಿದೆ, ಅದೆಲ್ಲ ಕಮಿಟಿ ರಚನೆ ಮಾಡಿಕೊಂಡು ಬೇರೆ ಬೇರೆ ಡಿಸ್ಟ್ರಿಕ್ಟ್ ಗಳಿಗೆ ಮಾನ್ಯ ಕೊಟ್ಟು, ಬೇರೆ ಬೇರೆ ಸೆಕ್ಷನ್ಸ್ ಆಫ್ the ಸೊಸೈಟಿಗೆ ಮಾನ್ಯತೆ ಕೊಟ್ಟು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಅವರಿಗೆ ಅದಕ್ಕೂ ಮಾನ್ಯತೆ ಕೊಟ್ಟು ಅದನ್ನ ಆಯ್ಕೆ ಮಾಡಬೇಕಿತ್ತು. ಆದ್ರೆ ಇವ್ರೇನ್ ಮಾಡಿದಾರೆ, ಬೆಂಗಳೂರು ಒಂದೇ ಹಿಡ್ಕೊಂಡವ್ರು. ಯಾಕಂದ್ರೆ ಅವರಿಗೆ ಇನ್ನೂ ಎ ಸಿಯಿಂದ ಹೊರಗೆ ಬಂದಿಲ್ಲ ಅವರು, ಉತ್ತರ ಕರ್ನಾಟಕಕ್ಕೆ ಇನ್ನು ಹೊಸ ಇನ್ನ ಬಿಸಿಲು ಹತ್ತಿಲ್ಲ ಅವರಿಗೆ, ಬಿಸಿಲು ಹತ್ತಿಸ್ಬೇಕು ನಾವು. ಅದಕ್ಕಾಗಿ ನಾವ್ ಎಲ್ಲಿವರೆಗೆ ಸೈಲೆಂಟ್ ಇರ್ತೀವಿ ನಾವು ಅಲ್ಲಿ ಹಂಗೆ ಆಗ್ತಿರ್ತವೆ, ಹೌದಾ? ಬೆಂಗಳೂರು ಒಂದೇ ಅಲ್ಲ ಕರ್ನಾಟಕ, ಬೇರೆನೂ ಕೂಡ ಕರ್ನಾಟಕ ಇದೆ, ಉತ್ತರ ಕರ್ನಾಟಕ ಕೂಡ ಕರ್ನಾಟಕದ ಭಾಗವೇ ಅಂತ ಇವರಿಗೆ ಇನ್ವೆಸ್ಟ್ಮೆಂಟ್ಸ್ ಮಾಡುವ ಪ್ರಯತ್ನ ಮಾಡಬೇಕಾಗಿದೆ. ಯಾಕಂದ್ರೆ ಸಿ ಒಂದು ಸಿ ಒಂದು ಕೈಯನ್ನ ನಾವು ಒಂದು ಕೈ ಮೇಲೆ ಹುಣ್ಣು ಮಾಡ್ಕೊಂಡು ಈ ನಮ್ಮ ಹೆಂಗೆ ಬಾಡಿ ಹೆಂಗೆ ಸು ಸುಖ ಈಗ ಸಮುದ್ರ ಸಮೃದ್ಧವಾಗಿ ಅಥವಾ ಬ್ಯಾಲೆನ್ಸ್ ಆಗಿರಕ್ ಸಾಧ್ಯವಿಲ್ಲ, ಹಂಗೆ ಒಂದು ಭಾಗದ ಒಂದು ನಮ್ಮ ರಾಜ್ಯದ ಒಂದು ಭಾಗವನ್ನ ಹಿಂದುಳಿದೇ ಎಂಬ ಹಿಂದುಳಿರುವಿಕೆಯನ್ನು ಹಿಂದಿಟ್ಟು ನಾವು ಏನಾದ್ರೂ ನಾವು ಟ್ವೆಂಟಿ ತರ್ಟಿ ಫಾರ್ಟಿ ಸೆವೆನ್ ಅಲ್ಲಿ ಕನಸಿನ ಭಾರತ ವಿಕಸಿತ ಭಾರತ ಆಗ್ತಂದ್ರೆ ಅದು ಕೇವಲ ಹಲಗ ಹಗಲುಗೊಣಸು ಅಷ್ಟೇ. ಅದಕ್ಕಾಗಿ ಬ್ಯಾಲೆನ್ಸ್ ಮಾಡಬೇಕಾಗಿದೆ. ಅದನ್ನ ಸ್ವಲ್ಪ ಏನ್ ಮಾಡಿ ಅಂದ್ರೆ ಬ್ಯಾಲೆನ್ಸ್ ಮಾಡಬೇಕು. ಅಂಡ್ ಸಿ ಮಾನಸಿಕ ಬದಲಾವಣೆ ತರಬೇಕು. ಇದು ಕಠಿಣ ಕೆಲಸ. ಯಾಕಂದ್ರೆ ಸಿ ಅವ್ರು ಉದ್ಧಾರ ಆದ್ರೆ ನಮಗೇನು ಎಂಬ ಭಾವನೆ ಇದ್ರೆ ನೀವು ಉದ್ಧಾರ ಆದ್ರೆ ನಮಗೇನು ಅನ್ನೋ ಭಾವನೆ ಬರ್ತದೆ. ಅದಕ್ಕೆ ಅದಕ್ಕೆ ಇದು ಅದಕ್ಕಾಗಿ ಏನ್ ಮಾಡಿದ್ವಿ, ಅದಕ್ಕೆ ನಾವು ಎರಡ್ ಸಾವಿರ ಎರಡು ಎರಡ್ ಸಾವಿರ ಎರಡು ಮತ್ತು ಎರಡ್ ಸಾವಿರ ಐದರಲ್ಲಿ ನಾವು ನಂಜುಂಡಪ್ಪ ವರದಿಯನ್ನು ರಚನೆ ಮಾಡ್ಕೊಂಡಿವಿ. ಇಪ್ಪತ್ತೆರಡು ವರ್ಷ ಆಯಿತು. ಈಗ ಅದನ್ನ ಸ್ಟಡಿ ಮಾಡಕ್ಕೆ ನಾವು ಗೋವಿಂದ ರಾಜ್ ಅವರ ಗೋವಿಂದ ರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಾವೇನ್ ಮಾಡ್ಕೊಂಡು ಹೊಸ ಕಮಿಟಿಯನ್ನ ರಚನೆ ಮಾಡ್ಕೊಂಡಿವಿ. ತ್ರೀ ಸೆವೆಂಟಿ ಅನ್ ಕೊಟ್ಟಿವಿ, ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟಿವಿ, ಅದನ್ನು ಟೆನ್ ಇಯರ್ಸ್ ಆಯ್ತು. ಅದನ್ನು ಕೂಡ ನೆನಪಿಡುವ ಪ್ರಯತ್ನವನ್ನು ಮಾಡಿ. ಓಕೆ, ಸ್ವಲ್ಪ ಎಚ್ ಕೆ ಅನ್ನ ನೆಗ್ಲೆಕ್ಟ್ ಮಾಡಬೇಡ್ರಿ, ಎಚ್ ಕೆ ಅನ್ನು ಕೂಡ ಕರ್ನಾಟಕದಲ್ಲಿ ಇದೆ ಅನ್ನೋದ ನೆನಪಿಡುವ ಪ್ರಯತ್ನವನ್ನ ಮಾಡಿ. ಓಕೆ, ಇದು ಇಷ್ಟು ಬೇಸಿಕ್ಸ್ ಅನ್ನ ತಿಳಿದುಕೊಳ್ಳಿ. ಕರ್ನಾಟಕ ಅಕಾಡೆಮಿ ಇದ್ರ ಬಗ್ಗೆ ಫಂಡಮೆಂಟಲ್ಸ್ ಅನ್ನ ಅಧ್ಯಯನ ಮಾಡಿ. ಓಕೆ, ಸರ್ವರಿಗೆ ಸಾಧ್ಯ ಬಾಹ್ಯಾಕಾಶ ಪ್ರವಾಸ. ಸಿ ಎರಡ್ ಸಾವಿರ ಎರಡ್ ಸಾವಿರದಿಂದ ಪ್ರಯತ್ನ ನಡೀತಾ ಇದೆ. ಎರಡ್ ಸಾವಿರ ಇಪ್ಪ ಎರಡ್ ಸಾವಿರ ಎರಡರಲ್ಲಿ ಪ್ರಯತ್ನ ಆಯಿತು. ಎರಡ್ ಸಾವಿರ ಇಪ್ಪತ್ತೊಂದಕ್ಕೆ ಏನಾಗಿದೆ, ಬಾಹ್ಯಾಕಾಶ ಪ್ರವಾಸವನ್ನ ನಾವು ಪ್ರಾರಂಭವನ್ನ ಮಾಡ್ಕೊಂಡಿದ್ದೇವೆ. ಹೌದಾ? ಇದಕ್ಕೆ <clears throat> ನಮ್ ಜಾರ್ ಬೆಜೋಸ್ ಆದಂತಹ ಏನ್ ಮಾಡಿದಾರೆ ಅಂತಂದ್ರೆ, ಈ ಜೆಫ್ ಜೆಫ್ ಬೆಜೋಸ್ ಇದೆ ನೋಡಿ, ಜೆಫ್ ಜೆಫ್ ಬೆಜೋಸ್ ಇದೆ ನೋಡಿ, ಜೆಫ್ ಬೆಜೋಸ್ ಅವರು ಬೆಜೋಸ್ ಅವರು ಏನ್ ಮಾಡಿದಾರೆ ಅಂತ, ಬೆಜೋಸ್ ಅವರು ಇದನ್ನ ಬಾಹ್ಯಾಕಾಶ ಪ್ರವಾಸನ ಟ್ವೆಂಟಿ ಟ್ವೆಂಟಿ ಒನ್ಗೆ ಏನ್ ಮಾಡ್ಕೊಂಡು ಕನಸನ್ನ ಸಹಕಾರ ಮಾಡಿದ್ರು. ಅದನ್ನು ಕೂಡ ನೆನ್ಪಿಡುವ ಪ್ರಯತ್ನವನ್ನು. ಕಾಮನ್ ಲೈನ್ ಅನ್ ಗೊತ್ತಾ? ಕಾಮನ್ ಲೈನ್ ಬ್ಲೂ ಆರಿಜಿನ್ ಸಂಸ್ಥೆ ಇದು ನೋಡಿ, ಬ್ಲೂ ಆರಿಜಿನ್ ಬ್ಲೂ ಆರಿಜಿನ್ ಎಂಬ ಸಂಸ್ಥೆ ಏನ್ ಮಾಡ್ತಾ ಇದೆ, ಇದಕ್ಕೆ ಇದು ಮಾಡ್ತಾ ಇದ್ದೇವೆ. ಸೊ ಬಾಹ್ಯಾಕಾಶದ ಬಗ್ಗೆ ನ್ಯೂ ಡೆವಲಪ್ಮೆಂಟ್ ಎಲ್ಲ ನಡೀತಾ ಇದೆ. ಬಾಹ್ಯಾಕಾಶದ ಬಗ್ಗೆ ಸ್ವಲ್ಪ ನೀಟಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡಿ. ಸೊ ಇಷ್ಟು ಇವತ್ತಿನ ಕರೆಂಟ್ ಅಫೇರ್ಸ್ ಆಗಿತ್ತು. ಇವತ್ತಿನ ಟಾಪಿಕ್ ಅಲ್ಲಿ ನೀವೇನ್ ಅಧ್ಯಯನ ಮಾಡಬೇಕು, ನಮ್ಮ ಪಿ ಎಂ <clears throat> ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆ, ನೆಕ್ಸ್ಟ್ ನಮ್ದು ಯಾವುದು S S T S C S ಟಿಗಳ ಬುಡಕಟ್ಟು ಉಪಯೋಜನೆ, ನೆಕ್ಸ್ಟ್ ನಮ್ದು ಎಲೆಕ್ಷನ್ ರಿಫಾರ್ಮ್ಸ್ ಏನು ಇದು ಆಗ್ತಾ ಇದೆ ಅದು, ನೆಕ್ಸ್ಟ್ ನಮ್ದು ಏನು UNESCO heritage sites forty four site ಹೇಳಿದೀನಿ, ನೆಕ್ಸ್ಟ್ ನಮ್ದು ಈ ಕುದುಮಳೆ <clears throat> ಕುದುಮಳೆ ಚುನಾವಣೆ ನಮ್ ಚೋಳರ ಬಗ್ಗೆ ಮಾತಾಡಕ್ ಮಾತಾಡಿದೀನಿ. ಈ ಎಲ್ಲದರ ಬಗ್ಗೆ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಕ್ವಶನ್ಸ್ ಬರುವ ಸಾಧ್ಯತೆ ಇರ್ತವೆ. ಅದನ್ನ ಬಹಳ ಚೆನ್ನಾಗಿ ನೀವು ಅಧ್ಯಯನ ಮಾಡ್ತೀರಿ. ಜೊತೆಗೆ ನಾವು ಈ ಡಿಸ್ಕ್ರಿಪ್ಷನ್ ಅಲ್ಲಿ ಡಿಟೇಲ್ ಡಾಕ್ಯುಮೆಂಟ್ ಅವೈಲೇಬಲ್ ಆಗುತ್ತೆ. ಆ ಡಿಟೇಲ್ ಡಾಕ್ಯುಮೆಂಟ್ ಅನ್ನು ಓದಿ ಪಿ ವೈ ಕ್ಯೂ ಅನಾಲಿಸಿಸ್ ಮಾಡಿ ನೀವು ರಿವಿಜನ್ ಮಟೀರಿಯಲ್ ಅನ್ನ ಮಾಡಿಕೊಂಡು ನಿಮ್ಮ ಪ್ರಯತ್ನವನ್ನ ಉತ್ತಮವಾಗಿ ಮಾಡ್ತೀರಿ ಅಂತ ಭಾವಿಸ್ಕೊಳ್ತಾ ನನ್ನ ಕ್ಲಾಸನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.